ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಯಾವುದಪ್ಪ ಅಂತಂದ್ರೆ, ಟ್ವಿನ್ ಫ್ಲೇಮ್ಸ್ ಅಂದ್ರೆ ಏನು, ಮತ್ತೆ ಅದು ಕಾನ್ಸೆಪ್ಟ್ ಹೇಗೆ ವರ್ಕ್ ಆಗುತ್ತೆ, ಅದಕ್ಕೇನಾದರೂ ಎವಿಡೆನ್ಸಿಗೆ ಸೈಂಟಿಫಿಕ್ ಲೈಕ್ ಪ್ರೂಫ್ ಏನಾದರೂ ಇದ್ದಾವ, ಮತ್ತೆ ಇದು ಯಾಕೆ ಅಪ್ಲೈ ಆಗುತ್ತೆ ಕೆಲವೊಂದು ರಿಲೇಶನ್ಶಿಪ್ ಅಲ್ಲಿ, ಮತ್ತೆ ಅದ್ರ ರಿಸೆಂಬ್ಲೆನ್ಸ್ ಏನು, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗ್ತೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಡಿಸ್ಕ್ಲೇಮರ್ ಏನಪ್ಪಾ ಅಂತಂದ್ರೆ, ಈ ಟ್ವಿನ್ ಫ್ಲೇಮ್ ಅನ್ನೋ ಕಾನ್ಸೆಪ್ಟ್ ಒಂಥರ ಸೆನ್ಸಿಟಿವ್ ಕಾನ್ಸೆಪ್ಟ್. ಯಾಕೆ ಅಂತಂದ್ರೆ, ನಾನು ಸುಮ್ಮನೆ ಹಿಂಗೆ ಟ್ವಿನ್ ಫ್ಲೇಮ್ ಹೀಗಿರುತ್ತೆ ಅಂತ ಹೇಳಿದ್ರೆ ಎಲ್ಲರೂ ಅದಕ್ಕೆ ಕಂಪೇರ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಒಂದು ಹೈಪೋಥಿಸಿಸ್ ಆಯ್ತಾ, ಇದು ಒಂದು ಸಾಧಿಸಬೇಕಾದ ಜಸ್ಟ್ ಒಂದು ಸಿದ್ಧಾಂತ ಅಷ್ಟೇ ಇದೆ. ಇದೇನು ಜಸ್ಟ್ ಒಂದು ಹೈಪೋಥಿಸಿಸ್. ಇದಕ್ಕೆ ಇದು ಹಿಂಗೆ, ಇದು ಕರೆಕ್ಟಾಗಿ ಹಿಂಗೆ ಅಂತ ಯಾವ ಒಂದು ಸೈಂಟಿಫಿಕ್ ರಿಸರ್ಚ್ ಅಲ್ಲೂ ಹೇಳಿಲ್ಲ. ಸೊ ಇದೊಂದು ಸ್ಪಿರಿಚುವಾಲಿಟಿಯಲ್ಲಿ ಬರ್ತಕ್ಕಂಥ ಒಂದು ಕಲ್ಪನೆ, ಒಂದು ಕಾನ್ಸೆಪ್ಟ್ ಅಷ್ಟೇ ಇದು ಒಂದು, ಆಯ್ತಾ. ಆದ್ದರಿಂದ ಇದನ್ನ ಕೋರಿಲೇಷನ್ ಮಾಡ್ಕೊಳಕ್ ಟ್ರೈ ಮಾಡ್ತಾ ಇದ್ರಿ ಈ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನೀವು ಯಾರಾದರೂ ಅದು ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಇದು ಕಂಪ್ಲೀಟ್ ಆಗಿ ಪ್ರೂವನ್ ಆಗಿಲ್ಲ, but still it's a concept which is very interesting. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಫಸ್ಟ್ ಟ್ವಿನ್ ಫ್ಲೇಮ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡು, ಟ್ವಿನ್ ಅಂತ ನೋಡಿದಾಗ ಲೈಕ್ ಅವಳಿ ಜವಳಿ ಅಂತ ಹೇಳ್ತಾರಲ್ಲ, ಟ್ವಿನ್ಸ್ ಅಂತ ಅಂದ್ರೆ ಐಡೆಂಟಿಕಲ್ ಆಗಿರ್ತಾರೆ, ಸೇಮ್ ಆಗಿರ್ತಾರೆ ಅಂತ. ಅಲ್ಲಿಂದ ಲೈಕ್ ಈ ಒಂದು ಅರ್ಥ ಬರ್ತದೆ. ಟ್ವಿನ್ ಫ್ಲೇಮ್ಸ್ ಅಂತ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಮಗೆ ಸೋಲ್ಮೇಟ್ ಬೇಕು, ನೀ ನನ್ನ ಸೋಲ್ಮೇಟ್, ಅವ್ರು ನನ್ನ ಸೋಲ್ಮೇಟ್, ಅವ್ಳು ನನ್ನ ಸೋಲ್ಮೇಟ್ ಅಂತ ಹಿಂಗೆಲ್ಲ ಹೇಳ್ತಿರ್ತಾರಲ್ಲ. ಸೊ ಸೋಲ್ಮೇಟ್ ಅನ್ನೋ ಕಾನ್ಸೆಪ್ಟ್ ಯಾವಾಗ ಬರುತ್ತೆ ಅಂದ್ರೆ, ನಿನಗೆ ಎಮೋಷನಲ್ ಆಗೋ ಅಥವಾ ಲೈಕ್ ಫಿಸಿಕಲ್ ಆಗೋ ಏನೋ ಒಂದು ನೀಡ್ ಇರುತ್ತೆ, ಆಯ್ತಾ, ಇನ್ಕಂಪ್ಲೀಟ್ನೆಸ್ ಇರುತ್ತೆ. ಸೊ ಆ ಇನ್ಕಂಪ್ಲೀಟ್ನೆಸ್ನ ನಿನಗೆ ತುಂಬಿಸಕ್ಕೆ, ಲೈಕ್ ಫುಲ್ಫಿಲ್ ಮಾಡೋಕ್ಕೆ ಒಬ್ಬರು ಯಾರೋ ಬೇಕು ಮನುಷ್ಯರು, ಆಯ್ತಾ. ಒಂದು ದೇಹ, ಒಂದು ವಿಚಿತ್ರ ಇನ್ನೊಂದು ದೇಹದಲ್ಲಿ ಇನ್ನೊಂದು ವ್ಯಕ್ತಿಯಾಗಿ ಇರತಕ್ಕಂಥವ್ರು ಆ ಒಂದು ನೀಡ್ಸ್ಗೆ, ಎಮೋಷನಲ್, ಫಿಸಿಕಲ್ ಅಥವಾ ಇಂಟೆಲೆಕ್ಚುಯಲ್ ಯಾವುದೇ ನೀಡ್ಸ್ ಇರ್ಬೋದು, ಆ ಒಂದು ನೀಡ್ಸನ್ನ ಪೂರೈಕೆ ಮಾಡೋಕ್ಕೆ ಅವರು ಬೇಕಾಗುತ್ತೆ. ಅವರು ಸೋಲ್ಮೇಟ್ ಅಂತ ಕರೀತಾರೆ. ಎಷ್ಟು ಸೋಲ್ಮೇಟ್ಗಳನ್ನು ನಾವು ಮಾಡ್ಬೋದು ಅಂತಂದಾಗ, ಆ್ಯಕ್ಚುಲಿ ಸ್ವಲ್ಪ ನಾವು ಸರಿಯಾಗಿ ನೋಡಿದರೆ, ನಾವು ಟೈಪ್ ಬಗ್ಗೆ ಮಾತಾಡ್ತೀವಿ, ಅವ್ರು ನಮ್ಮ ಟೈಪ್ ಅಲ್ಲ, ಇದು ನಮ್ಮ ಟೈಪ್ ಅಲ್ಲ, ಅವ್ರು ನನಗೆ ಅದು ಮ್ಯಾಚ್ ಆಗಲ್ಲ, ಇದು ಮ್ಯಾಚ್ ಆಗಲ್ಲ, ನನಗೆ ಆ ಕ್ವಾಲಿಟಿ ಇಲ್ಲ, ಅವರಲ್ಲಿ ಆ ಕ್ವಾಲಿಟಿ ಇಲ್ಲ, ನನ್ನ ಇದು ಇದೆ, ನಂಗೆ ಅದು ಮ್ಯಾಚ್ ಆಗಲ್ಲ ಅಂತ. ಆದರೆ ನೀವು ಮನಸ್ಸು ಮಾಡಿದ್ರೆ ಯಾರಲ್ಲಾದ್ರೂ ಪರ್ಫೆಕ್ಟ್ನೆಸ್ ನೋಡ್ಬೋದು. ಒಬ್ಬ ಹುಚ್ಚನ್ ಥರ ಇರೋನಲ್ಲಿ ಕೂಡ ನೀವು ಗ್ರೇಟ್ನೆಸ್ ನೋಡ್ಬೋದು, ಒಬ್ಬ ಒಳ್ಳೆ ಹೀರೋ ಥರ ಇರೋನ್ ಥರ ಅವನಲ್ಲಿ ಒಬ್ಬ ಸೈಕೋವನ್ನು ನೋಡ್ಬೋದು. ಅಂದ್ರೆ ಇದು ಮತ್ತೆ ಅಬ್ಸರ್ವರ್ ಎಫೆಕ್ಟ್. ನಾವು ಏನನ್ನ ಚೂಸ್ ಮಾಡ್ತೀವೋ ಒಬ್ಬರಲ್ಲಿ ಅದು ನಮಗೆ ಅವ್ರು ನಮಗೆ ಸೋಲ್ಮೇಟ್ ಅಂತ ಆಗ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಎಷ್ಟೇ ಹಣ ಇಲ್ಲ ಅಂದ್ರೆ ಕೂಡ ನಾನು ಅವನ ಮನಸ್ಸು ನೋಡ್ತೀನಿ, ಅವ್ನು ಪರ್ಫೆಕ್ಟ್ ಆಗಿದ್ದಾನೆ ಅಂತಂದ್ರೆ ಆವಾಗ ನೀವು ಅವ್ರನ್ನ ಸೋಲ್ಮೇಟ್ ಅಂತ ಮಾಡ್ಬೋದು. ಕೆಲವೊಬ್ರು ಮನಸ್ಸು ಎಷ್ಟೇ ಇದಿಲ್ಲದೆ ಕೂಡ ಹಣನೇ ಇರಬೇಕು ಅಂತಂದ್ರೆ ಅವು ಅವ್ರು ಹಂಗೆ ಸೋಲ್. ಸೊ ಅವ್ರಿಗೆ ಏನೇನು ಬೇಕು ಪರ್ಸ್ಪೆಕ್ಟಿವ್ ಅಲ್ಲಿ ಅಬ್ಸರ್ವರ್ ಏನೇನು ನೋಡ್ತಾನೋ, ಬಿಹೋಲ್ಡರ್ ಐಸಲ್ಲಿ ಇರುತ್ತೆ ಬ್ಯೂಟಿ ಅಂತ ಕರೀತಾರಲ್ಲ, ಸೊ ಆ ಥರ ನಿಮಗೆ ಏನು ಬೇಕೋ ಪರ್ಫೆಕ್ಟ್ನೆಸ್ಸು ಅದನ್ನ ಒಬ್ಬರಲ್ಲಿ ನೋಡಿ ಆಗೋದು ಸೋಲ್ಮೇಟ್. ಈ ಟ್ವಿನ್ ಫ್ಲೇಮ್ ಅಂತಂದ್ರೆ ರೇರೆಸ್ಟ್ ಆಫ್ ರೇರೆಸ್ಟ್. ಇದು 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 ನಾರ್ಮಲ್ ಆಗಿ ಆಗೋದೇ ಇಲ್ಲ, ಯಾರಿಗೂ ಆಗೋದೇ ಇಲ್ಲ. ಯಾಕಂತಂದ್ರೆ ಇದು ಫಿಸಿಕಲ್ ರೆಲ್ಮಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ಆಸ್ಟ್ರಲ್ ರೆಲ್ಮ್ ಅಥವಾ ಸ್ಪಿರಿಚುವಲ್ ರೆಲ್ಮಿಗೆ ಸಂಬಂಧಪಟ್ಟಿದ್ದು. ಆದ್ದರಿಂದ ಎಲ್ಲರಿಗೂ ಟ್ವಿನ್ ಫ್ಲೇಮ್ ಇರ್ತಾರ ಅಂತಂದ್ರೆ ಆನ್ಸರ್ ನೋ. ಯಾಕೆ ಅಂತಂದ್ರೆ ಇದು ನಮ್ಮ ಕೈಯಲ್ಲಿ ಇಲ್ಲ. ಅಗೇನ್ ಇದೊಂದು ಕಾನ್ಸೆಪ್ಟ್ ಅಷ್ಟೇ. ಯಾಕೆ ಹಂಗೆ ಡಿಸೈನ್ ಆಗಿದೆ, ಯಾಕೆ ಹಂಗೆ ವಿನ್ಯಾಸ ಮಾಡ್ಬಿಟ್ಟಿದ್ದಾರೆ ಕ್ರಿಯೇಟರ್ ಅಂತಂದ್ರೆ ಆನ್ಸರ್ ಇಲ್ಲ. ಯಾಕೆ ಅಂದ್ರೆ ಇದು just hypothesis, this is not real. ಅದರಿಂದ ಇದನ್ನ ರಿಯಲ್ ಹೌದಲ್ಲ ಅಂತ ಇನ್ನೂ ರಿಸರ್ಚ್ ಆದ್ಮೇಲೆ ಗೊತ್ತಾಗುತ್ತೆ. ಸೊ ಈ ತರ ಟ್ವಿನ್ ಫ್ಲೇಮ್ಸ್ ಅಂತಂದ್ರೆ ಒಂದೇ ಶಕ್ತಿಯಿಂದ ಅಥವಾ ಒಂದೇ ಆತ್ಮದಿಂದ ಬಂದಿರ್ತವೆ. ಸೊ ಆದ್ದರಿಂದ ಸೋಲ್ಮೇಟ್ ಅಂತಂದ್ರೆ ಎಲ್ಲರಲ್ಲೂ ಪರ್ಫೆಕ್ಟ್ನೆಸ್ ನೋಡ್ಬಿಟ್ಟು ಅವರನ್ನ ನಾವು ಸೋಲ್ಮೇಟ್ ಮಾಡ್ಕೋಬಹುದು ಅಂತ ಹೇಳಿದ್ನಲ್ಲ, ಟ್ವಿನ್ ಫ್ಲೇಮ್ನ ಆ ಥರ ಯಾರಿಗೂ ಮಾಡಕ್ ಆಗಲ್ಲ. ಯಾಕೆ ಮಾಡಕ್ಕಾಗಲ್ಲ ಅಂತಂದ್ರೆ ನಮ್ಮ ಮತ್ತೆ ನಮ್ಮ ಟ್ವಿನ್ ಫ್ಲೇಮ್ಸ್ ಯಾರು ಇರ್ತಾರೆ, ನಮ್ಮ ಮತ್ತೆ ನಮ್ಮ ಟ್ವಿನ್ ಫ್ಲೇಮ್ ಅವರಲ್ಲಿ ಕೆಲವೊಂದು ಸ್ಪೆಸಿಫಿಕ್ ಫೀಚರ್ಸ್ಗಳು ಫಾಲೋ ಆಗ್ತಾ ಬಂದಿರ್ತವೆ. ಯಾಕಂದ್ರೆ ಇದು ಒಂಥರ ಜನ್ಮ ಜನ್ಮಾಂತರ ಸಂಬಂಧ ಅಂತ ಅಲ್ಲ, ಆಕ್ಚುಲಿ ಇದು ಜನ್ಮ ಅಲ್ಲ, ರೆಲ್ಮ್, ವಿಚಿತ್ರ ಪ್ರಪಂಚಗಳ ಇದು ಫಿಸಿಕಲ್ ರೆಲ್ಮ್ ಅಂತ 3D ಜಗತ್ತು, ಆಮೇಲೆ ಮೆಂಟಲ್ ಪ್ಲೇನ್ ಅಂತ ಇನ್ನೊಂದು ಜಗತ್ತು, ಅದಾದ್ಮೇಲೆ ಸ್ಪಿರಿಚುವಲ್ ಪ್ಲೇನ್, ಆಸ್ಟ್ರಲ್ ಪ್ಲೇನ್ ಅಂತ ಕರೀತಾರಲ್ಲ ಅದು. ಆ ಆಸ್ಟ್ರಲ್ ಪ್ಲೇನ್ ಇಂದ ಕನೆಕ್ಷನ್ ಆಗಿರೋದಕ್ಕೆ ಅದರ ನೆನಪು ಬರುತ್ತೆ ನಮಗೆ. ಆಕ್ಚುಲಿ ಅಲ್ಲಿ ನೆನಪು ಬರಬೇಕು ಅಂತಂದ್ರೆ ನಾವು ಫಿಸಿಕಲ್ ಪ್ಲೇನ್ ಇಂದ ರೈಸ್ ಆಗ್ಬೇಕು. ಸೊ ಅದು ಈ ಟ್ವಿನ್ ಫ್ಲೇಮ್ ಅಲ್ಲಿ ಬರ್ತಕ್ಕಂಥದ್ದು. ಓಕೆ, ಈಗ ಟ್ವಿನ್ ಫ್ಲೇಮ್ ಅಲ್ಲಿ ಎಷ್ಟು ವಿಧಗಳಿದಾವೆ ಅಂತ ನೋಡ್ತಾ ಹೋಗೋಣ. ಏನಿದು ಜಸ್ಟ್ ಒಂದು ಡೆಫಿನೇಷನ್ ಆಯ್ತು, ಎಷ್ಟು ವಿಧ, ಟೈಪ್ಸ್ ಎಷ್ಟಿದೆ ಅಂತ. ಟ್ವಿನ್ ಫ್ಲೇಮ್ಸ್ ಅಂತ ಬಂದಾಗ 4 ಮೇನ್ ವಿಧಗಳು ಬರುತ್ತೆ. ಒಂದನೇದು ಮೊನಾಡಿಕ್ ಟ್ವಿನ್ ಫ್ಲೇಮ್ ಅಂತ, ಇನ್ನೊಂದು ಸ್ಪ್ಲಿಟ್ ಸೋಲ್ ಟ್ವಿನ್ ಫ್ಲೇಮ್ ಅಂತ, ಮೂರನೇದು ಸ್ಟಾರ್ ಸೀಡ್ ಟ್ವಿನ್ ಫ್ಲೇಮ್ ಅಂತ, ಇನ್ನೊಂದು ಫೇಕ್ ಅಥವಾ ಲೈಕ್ ಫಾಲ್ಸ್ ಫ್ಲೇಮ್ಸ್ ಅಂತ. ಏನಪ್ಪಾ ಇದು ಇಂಗ್ಲೀಷಲ್ಲಿ ಇಷ್ಟು ಏನೋ ಡೆಫಿನೇಷನ್ ಹೇಳ್ತಿದ್ದಾನೆ ಅಂತಂದಾಗ ಒಂದಾದ್ಮೇಲೆ ಒಂದಂದ್ರೆ ನೋಡ್ತಾ ಹೋಗೋಣ ಏನೇನು ಇದು, ಏನೇನು ಮಾಡುತ್ತೆ ಲೈಕ್ ಈ ತರ ಇರೋರಿಗೆ ಅಂತ. 4 ಟ್ವಿನ್ ಫ್ಲೇಮ್ಸ್ಗಳಲ್ಲಿ ಕೆಲವೊಂದು ಟ್ರೇಟ್ಸು ಸೇಮ್ ಆಗೇ ಬರ್ತಾ ಹೋಗುತ್ತೆ, ಆಯ್ತಾ? ಅದು ಸೇಮ್ ಆಗೇ ಇರ್ತಾ ಹೋಗುತ್ತೆ ಆ ರಿಲೇಶನ್ಶಿಪ್ ಅಲ್ಲಿ. ಇದು ಸೋಲ್ಮೇಟಿಗೆ ಸಂಬಂಧಪಟ್ಟಿದ್ದಲ್ಲ, ನಾವು ಮದುವೆ ಆಗ್ತೀವಲ್ಲ ಯಾರೋ ಒಂದು ಸುಮ್ಮನೆ ಹಂಗೆ ಸಂಬಂಧಪಟ್ಟಿದ್ದಲ್ಲ, ಆಸ್ಟ್ರಲ್ ರೆಲ್ಮಿಗೆ ಸಂಬಂಧಪಟ್ಟಿದ್ದು. ನಾ ಅದಕ್ಕೆ ಅದನ್ನ ಸ್ಟ್ರೆಸ್ ಮಾಡಿ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಇದು ನಮ್ಮ ಕೈಯಲ್ಲಿಲ್ಲ, ನಮಗೆ ಟ್ವಿನ್ ಫ್ಲೇಮ್ ಇರಬೇಕಾ ಇಲ್ಲ ಅನ್ನೋದು ಡಿಸೈಡ್ ಮಾಡೋದು ನಮ್ಮ ಕೈಯಲ್ಲಿಲ್ಲ. ಬಟ್ ಇದೆ ಅಂತಂದ್ರೆ ಈ ತರ ಫೀಚರ್ಸ್ಗಳು ಗೊತ್ತಾಗುತ್ತೆ ಈ 4 ಟೈಪ್ಸ್ ಅಲ್ಲಿ. ಒಂದನೇ ಟೈಪು ಮೊನಾಡಿಕ್ ಟ್ವಿನ್ ಫ್ಲೇಮ್ ಅಂತ. ಮೊನಾಡ್ ಅಂತಂದ್ರೆ, ಮೊನಾಡ್ ಅಂತ ಅರ್ಥ ಅಂತಂದ್ರೆ ಒಂದು ಯೂನಿಟ್, ಒಂದು ಘಟಕ, ಒಂದು ಸಿಂಗಲ್ ಯೂನಿಟ್ ಅಂತ, ಆಯ್ತಾ? ಒಂದು ಯೂನಿಯನ್ ಅಂತ ಅರ್ಥ.
ಈ ಮೊನಾಡಿಕ್ TWINFLAME ಅನ್ನೋದ್ರಲ್ಲಿ ಒಂದು ಎನರ್ಜಿ ಇರುತ್ತೆ ಆಸ್ಟ್ರಲ್ ರೆಲ್ಮಲ್ಲಿ. ಇದು ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ಒಂದು ಎನರ್ಜಿ ಆಯ್ತಾ, ಇದನ್ನ ನಿರ್ವಾಣ ಅಂತ ಕರಿ ಅಥವಾ ಅಲ್ಟಿಮೇಟ್ ಕಾನ್ಶಿಯಸ್ನೆಸ್ ಅಂತ ಕರಿ ಅಥವಾ ಸೋರ್ಸ್ ಅಂತ ಕರಿ, ಯೂನಿವರ್ಸ್ ಅಂತ ಕರಿ, ಅಲ್ಲಿಂದ ನಮಗೆ ಜನ್ಮ ಬರುತ್ತೆ ಆಯ್ತಾ. ಈಗ ಮಗು ಹೆಂಗೆ ಅದು ಜೀವ ಬರುತ್ತೋ ಅದ್ರೊಳಗಡೆ ಕಾನ್ಶಿಯಸ್ನೆಸ್ ಪ್ರಜ್ಞೆ ಹೆಂಗ್ ಬರುತ್ತೋ ಆ ಒಂದು ಜಾಗ ಅಂತ ಇಟ್ಕೊಳ್ಳೋಣ ಆಯ್ತಾ. ಆ ಥರ ಜಾಗ ಇದೆಯೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ಆ ಜಾಗದಲ್ಲಿ ಎನರ್ಜಿ ಇರುತ್ತೆ. ಎನರ್ಜಿ ಫ್ಲಕ್ಚುಯೇಷನ್ ಆಗಿ ನಾವು ಇಂಪ್ಯೂರಿಟಿಯಿಂದ ಅಥವಾ ಅದೇ ಈಗ ಬ್ರಹ್ಮನಲ್ಲಿರುವ ಒಂದು ಇರ್ರೆಗ್ಯುಲಾರಿಟಿಯಿಂದ ಮಾಯ ಸೃಷ್ಟಿಯಾಗಿ ಈ ಪ್ರಪಂಚ ಅಂತ ಹೇಳಿ ನಾವು ಬರ್ತೀವಿ ಅಂತ ಏನು ಹೇಳ್ತೀವಲ್ಲ ಒಂದು ಲೆವೆಲ್ ಕೆಳಗಡೆ, ಆ ಥರ ಒಂದೇ ಎನರ್ಜಿಯಲ್ಲಿ ಒಂದೇ ಎನರ್ಜಿಯ ಒಂದು ಸ್ವರೂಪದಿಂದ, ಒಂದೇ ಎನರ್ಜಿಯ ಸ್ವರೂಪದಿಂದ ಎರಡು ಸೋಲ್ಗಳು ಬರ್ತವೆ ಈ ಭೂಮಿಗೆ. ಸೊ ಒಂದು ಗಂಡು ಒಂದು ಹೆಣ್ಣಾಗಿ ಬರುತ್ತೆ. ಈ ಸೋಲ್ಗಳು ಡಿಫ್ರೆಂಟು, ಎರಡು ಆತ್ಮಗಳು ಡಿಫ್ರೆಂಟ್ ಇದೆ ಆಕ್ಚುಲಿ, ಬಟ್ ಬಂದಿರೋದು ಒಂದೇ ಮೊನಾಡ್ ಆಫ್ ಎನರ್ಜಿಯಿಂದ, ಒಂದೇ ಘಟಕದಿಂದ. ಆದ್ದರಿಂದ ಈ ಎರಡು ಸೋಲು ಡಿಫ್ರೆಂಟ್ ಆಗಿದ್ರೂ ಕೂಡ ಆ ಒಂದು ಒಂದೇ ಎನರ್ಜಿಯ ನೆನಪುಗಳು ಇರುತ್ತೆ ಈ ಒಂದು ಎರಡು ಸೋಲ್ಗಳಿಗೆ. ಇವರು ಈ ಒಂದು ಲೈಫ್ಗೆ ಬಂದಾಗ, ಈ 3D ಜಗತ್ತಿಗೆ ಬಂದಾಗ ಇಂಟರ್ಸೆಕ್ಟ್ ಆಗ್ತಾರೆ ಎಲ್ಲಿ ಯಾವುದೋ ಒಂದು ಪಾಯಿಂಟ್ ಅಲ್ಲಿ, 18 years, 20 years, even 30 years, ಯಾರಿಗೂ ಗೊತ್ತು ಅದು ಹೆಂಗೆ ಇದೆ ಅಂತ, ಕಾಸ್ ಅಂಡ್ ಎಫೆಕ್ಟ್. ಅವಾಗ ಇಂಟರ್ಸೆಕ್ಟ್ ಆಗ್ತಾರೆ. ಇಂಟರ್ಸೆಕ್ಟ್ ಆದ ತಕ್ಷಣ ಗೊತ್ತಾಗುತ್ತೆ ಇವ್ರು ಯಾರು ಅಂತ. ಹಿಂದಿನ ಆ ಪ್ರಪಂಚದ ನೆನಪುಗಳು ಬರುತ್ತೆ ಆಕ್ಚುಲಿ, ಯಾವುದೋ ಅಲೌಕಿಕ ಪ್ರಪಂಚದ ನೆನಪುಗಳು. ಆದರೆ ಯಾವ ಥರ ಫೀಲ್ ಆಗುತ್ತೆ ಅಂತ ನೆಕ್ಸ್ಟ್ ಸ್ಟೆಪ್ಸ್ ಅಲ್ಲಿ ಹೇಳ್ತೀನಿ, ಬಟ್ ಇವಾಗ ಟೈಪ್ಸ್ ಅನ್ನು ಡಿಸ್ಕಸ್ ಮಾಡ್ತೀನಿ. ಒಟ್ನಲ್ಲಿ first step monadic twin flame, first type monadic twin flame ಅಂತಂದ್ರೆ ಒಂದೇ ಎನರ್ಜಿ ಡಿಫ್ರೆಂಟ್ ಎರಡು ಸೋಲ್ಗಳು ಬಂದು ಇಲ್ಲಿ ಅದು ರೆಕಗ್ನೈಸ್ ಮಾಡುತ್ತವೆ. ಎರಡನೇದು ಸ್ಪ್ಲಿಟ್ ಸೋಲ್ TWINFLAME ಅಂತ. ಹೆಸರು ನೋಡಿ, ಸ್ಪ್ಲಿಟ್ ಸೋಲ್ ಅಂತ ಹೆಸರೇ ಹೇಳ್ದಂಗೆ ಇದು ಒಂದು ಟಿಪಿಕಲ್ ಜನರಿಕ್ TWINFLAME ಇದೆ ಆಕ್ಚುಲಿ. ಅಂದ್ರೆ ಒಂದೇ ಎನರ್ಜಿಯಿಂದ ಎರಡು ಸೋಲ್ ಬರೋದು ಮೊನಾಡಿಕ್ ಆಯ್ತು. ಸ್ಪ್ಲಿಟ್ ಸೋಲ್ ಅಂದ್ರೆ ಒಂದೇ ಸೋಲು ಸ್ಪ್ಲಿಟ್ ಆಗ್ಬಿಡುತ್ತೆ, ಎರಡಾಗ್ಬಿಡುತ್ತೆ ಆಕ್ಚುಲಿ. ಇದು ಮತ್ತೆ ಸೋಲ್ಮೇಟ್ ಆಯ್ತಲ್ಲ ಅರ್ಧ ಅರ್ಧ ಅಂತ, ಹಂಗಲ್ಲ, ಒಂದೇ ಸೋಲ್ ಅದು, ಒಂದೇ ಸೋಲು ಒಂದು ಬಾಡಿ ಒಳಗೆ ಬರ್ಬೇಕಾಗಿತ್ತು, ಬಟ್ ಎರಡು ಬಾಡಿ ಒಳಗೆ ಅದು ಸ್ಪ್ಲಿಟ್ ಆಗಿ ಬಂತು. ಆದ್ದರಿಂದ ಅದು ಈವನ್ ಗಂಡು ಹೆಣ್ಣು ಅಂತ ಅನ್ಸ್ಕೊಂಡ್ರು ಕೂಡ ಅವರಿಬ್ರು ಬೇರೆ ಆಗಿರಲ್ಲ. ಸೇಮ್ ಫೀಚರ್ಸು, ಸೇಮ್ ಲೈಕ್ ಅವ್ರಿಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಜೀವನದಲ್ಲಿ ಸೇಮ್ ಏಮ್ ಇರುತ್ತೆ, ಸೇಮ್ ಲೈಕ್ ಅವರು ಈವನ್ ಅವ್ರದ್ದು ಡೇಟ್ ಆಫ್ ಬರ್ತ್ ಆಗಲಿ, ರಾಶಿ ನಕ್ಷತ್ರ ಆಗಲಿ, ಎಲ್ಲ ಒಂಥರ ಸೇಮ್ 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 ಅನಿಸ್ತಾ ಇರುತ್ತೆ. ಅಂದ್ರೆ ಈ ತರ ಸಿಂಕ್ರೋನಿಸಿಟೀಸ್, ಈ ಸೇಮ್ ಅನ್ನೋಕ್ಕಿಂತ ಪದ ಕರೆಕ್ಟ್ ಅಲ್ಲ, ಸೇಮ್ ಅಲ್ಲ, ಸಿಂಕ್ರೋನಿಸಿಟೀಸು ಅವ್ರ ಲೈಫಲ್ಲಿ ಇವ್ರ ಲೈಫಲ್ಲಿ ಅವ್ರು ಮಾಡ್ತಕ್ಕಂಥ ಮೆಂಟಾಲಿಟಿ, ಇವ್ರು ಮಾಡ್ತಕ್ಕಂಥ ಮೆಂಟಾಲಿಟಿ, ಅವ್ರಿಗೆ ಇರ್ತಕ್ಕಂಥ ಕ್ವಾಲಿಟೀಸ್, ಅವ್ರು ಯೋಚನೆ ಮಾಡ್ತಕ್ಕಂಥದ್ದು, ಅವ್ರ ಪದ ಮಾಡ್ತಕ್ಕಂಥದ್ದು, ಅವರ ಒಂದು ಸೋಷಿಯಲ್ ಆಕ್ವರ್ಡ್ನೆಸ್ಸು, ಇವ್ರ ಸೋಷಿಯಲ್ ಆಕ್ವರ್ಡ್ನೆಸ್ಸು ಎರಡು ತುಂಬಾ like almost 100%, of course 100% ಅದು ಆಕ್ಚುಲಿ ಸೇಮ್ ಸೋಲ್ ಅದು ಆಯ್ತಾ. ಆ ಥರ ಮಾಡ್ತಾ ಮಾಡ್ತಾ ಲೈಕ್ ಅವರು ಈ ಒಂದು ಇದರಲ್ಲಿ ಇಂಟರ್ಸೆಕ್ಟ್ ಆಗ್ತಾರೆ.
ಮತ್ತೆ ಈ ಪರ್ಪಸ್ ಏನು, ಈ ಟ್ವಿನ್ ಫ್ಲೇಮ್ಗಳದ್ದು ಯಾಕೆ ಹಿಂಗೆ ಪರ್ಪಸ್ ಅಂತಂದ್ರೆ, ಜಸ್ಟ್ ಕಪಲ್ ಆಗಕ್ಕಲ್ಲ, ಜಸ್ಟ್ ಲವ್ ಮಾಡೋಕ್ಕಲ್ಲ. ಇದ್ರ ಪರ್ಪಸ್ ಏನು ಅಂತಂದ್ರೆ, ಭೂಮಿಯ ಲೈಕ್ ಲವ್ ಅನ್ನೋ ಫ್ರೀಕ್ವೆನ್ಸಿ ಏನಿದೆ ಅದನ್ನ ಆ ವೈಬ್ರೇಷನ್ ರೈಸ್ ಮಾಡೋಕ್ಕೆ. ಇದು ಈ ನಾಲ್ಕು ಟೈಪ್ ಆಫ್ ಟ್ವಿನ್ ಫ್ಲೇಮ್ಸ್ಗಳು ಪರ್ಪಸ್ಗಳು ಡಿವೈನ್ ಫ್ರೀಕ್ವೆನ್ಸಿ ಅಥವಾ ಈ ಲವ್ ಅನ್ನೋದನ್ನ ಜಸ್ಟ್ ಒಂದು ಫಿಸಿಕಲ್ ಆಗಿ ಒಂದು ಎಮೋಷನಲ್ ಆಗಿ ನೋಡಕ್ಕಲ್ದೆ ಡಿವೈನಿಟಿ ಆಗಿ ಕನ್ವರ್ಟ್ ಮಾಡೋಕ್ಕೆ ಈ ಟ್ವಿನ್ ಫ್ಲೇಮ್ಗಳು ಜನನ ಆಗುತ್ತೆ. ಯಾಕಂದ್ರೆ ಫಿಸಿಕಲ್ ರೆಲ್ಮ್ ಅಂದ ತಕ್ಷಣ ಬರೀ ನಮಗೆ ಕಣ್ಣಿಗೆ ಕಾಣೋದು ಅಟ್ರಾಕ್ಷನ್ ಅವರು ಇವರು ಅಂತ ಕಾಣುತ್ತೆ. ಬಟ್ ಆಸ್ಟ್ರಲ್ ರೆಲ್ಮ್ ಅಂತಂದ್ರೆ ತಲೆನೇ ಹೋಗಲ್ಲ, ಹೆಂಗೆ ಹೆಂಗೆ ಅಲ್ಲಿಗೆ ಹೋಗೋದು ಅಂತ. ಯಾಕಂದ್ರೆ ಅದಕ್ಕೆ ಟ್ರೆಮೆಂಡಸ್ ಆಗಿರ್ತಕ್ಕಂಥ ಪ್ರಾಕ್ಟೀಸ್ ಬೇಕು. ಮೂರನೇ ಸ್ಟೆಪ್ ಅಲ್ಲಿ ಸ್ಟಾರ್ ಸೀಡ್ ಟ್ವಿನ್ ಫ್ಲೇಮ್ ಅಂತ ಕರೀತಾರೆ. ಈ ಫಸ್ಟ್ ಸ್ಟೆಪ್, ಫಸ್ಟ್ ಎರಡು ಟೈಪ್ ಇದಾವಲ್ಲ, ಮೊನಾಡಿಕ್ ಮತ್ತೆ ಈ ಸ್ಪ್ಲಿಟ್ ಸೋಲ್ ಟ್ವಿನ್ ಫ್ಲೇಮ್ಗಳು, ಇವು ಒಂದೊಂದು ಜನ್ಮಕ್ಕೆ ಸಂಬಂಧಪಟ್ಟಿದ್ದು. ಒಂದು ಜನ್ಮದಲ್ಲಿ ಈ ತರ ಆಗುತ್ತೆ. ಬಟ್ ಈ ಸ್ಟಾರ್ ಸೀಡ್ ಟ್ವಿನ್ ಫ್ಲೇಮ್ ಅಂತ ಏನಿದೆ, ಇದು ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ ಅಂತ ಕೂಡ ಅದರಲ್ಲಿ ಮೆನ್ಷನ್ ಮಾಡ್ತಾರೆ ಸ್ಪಿರಿಚುವಾಲಿಟಿಗೆ. ಅಂದ್ರೆ ಹೊರಗಡೆ ಇರ್ತಕ್ಕಂಥ ಲೈಫಲ್ಲೂ ಬಂದಿರ್ತಾರೆ, ಮತ್ತೆ ಮನುಷ್ಯರಲ್ಲಿ ಬೇರೆ ಬೇರೆ ಫಾರ್ಮಲ್ಲೂ ಇವು ತಗೊಳ್ತವೆ. ಆಕ್ಚುಲಿ ಅವೇ ಫಸ್ಟ್ ಎರಡು ಟೈಪು ಜಸ್ಟ್ ಒಂದು ಜನ್ಮಕ್ಕೆ ಸಂಬಂಧಪಟ್ಟಿದ್ದು. ಈ ಎರಡು ಟೈಪು ಪ್ರತಿ ಇನ್ಕಾರ್ನೇಷನ್ ಅಲ್ಲೂ ಕೂಡ ಇವೇ ಟ್ವಿನ್ ಫ್ಲೇಮ್ ಆಗಿ ಬರ್ತವೆ. ಇದರ ಮೇನ್ ಪರ್ಪಸ್ಸು ಇಡೀ ಭೂಮಿಯ, ನಾ ಹೇಳಿದ್ನಲ್ಲ, ಆ ಒಂದು ಸ್ಪಿರಿಚುವಲ್ ಫ್ರೀಕ್ವೆನ್ಸಿನ ರೈಸ್ ಮಾಡಿ ಲವ್ ಅಂದ್ರೆ ಏನು, ವೈಬ್ರೇಷನ್ ಅಂದ್ರೆ ಏನು ಜಗತ್ತಿಗೆ ತೋರಿಸಿಕೊಡಂತ ಒಂದು ಪರ್ಪಸ್ ಅನ್ನು ಇಟ್ಕೊಂಡು ಬಂದಿರ್ತವೆ ಆಕ್ಚುಲಿ. ಅದಕ್ಕೆ ಇವನ್ನ ಸೋಲ್ಮೇಟ್ಗಳು ಅಥವಾ ನಾರ್ಮಲ್ ಕಪಲ್ಗಳು ಅಂತೇಳಿ ಡಿಸೈಡ್ ಮಾಡೋಕ್ಕಾಗಲ್ಲ. ಇನ್ನ ಕೊನೆಯದಾಗಿ ಸ್ಟೆಪ್ ಅಲ್ಲಿ ಇದು ಆಕ್ಚುಲಿ ಟ್ವಿನ್ ಫ್ಲೇಮ್ ಅಲ್ಲ, ಆದ್ರೂ ಕೂಡ ಇದು ಮಿಮಿಕ್ ಮಾಡುತ್ತೆ. ಇದು ಹೆಂಗೆ ಅಂತಂದ್ರೆ, ಬ್ರೈನ್ ನ ಕಾನ್ಶಿಯಸ್ನೆಸ್, ನಮ್ಮ ಕಾನ್ಶಿಯಸ್ನೆಸ್ ನ ಕಂಪ್ಯೂಟರ್ಗೆ ಅಪ್ಲೋಡ್ ಮಾಡೋದು ಒಂಥರ. ಕಾನ್ಶಿಯಸ್ನೆಸ್ ಅನ್ನೋದು ಒರಿಜಿನಲ್, ಅದು ಟ್ವಿನ್ ಫ್ಲೇಮ್. ಬಟ್ ಆ ಮಾಡೆಲ್ ಇಟ್ಕೊಂಡ್ಬಿಟ್ಟು, ಬ್ರೈನ್ ಮಾಡೆಲ್ ಇಟ್ಕೊಂಡ್ಬಿಟ್ಟು ಕಂಪ್ಯೂಟರ್ ಒಂದು ಮಾಡೆಲ್ ಬಿಲ್ಡ್ ಮಾಡಿ ನಾವು ಮಾತಾಡೋ ಥರನೇ ಮಾತಾಡೋದು, ಆ ಥರ ಎಲ್ಲ ಮಾಡಿಬಿಟ್ರೆ, ಒಂಥರ ಈ ಅಸಿಸ್ಟೆಂಟ್ ಇದಾವಲ್ಲ ಸಿರಿ, ಆ ಥರ ನಮ್ಮ ಒಂದು ಕಾನ್ಶಿಯಸ್ನೆಸ್ ಮಾಡೆಲ್ ಇದ್ರೆ ನಾವು ಫಾರೆವರ್ ಆಗಿ ಬದುಕ್ತೀವಿ. ಬಟ್ ನಮಗೆ ಯಾವಾಗಲೂ ಗೊತ್ತಿರುತ್ತೆ ನಾವು ಸತ್ತು ಹೋಗಿರ್ತೀವಿ, ಅದು ನಮ್ಮ ಕಾಪಿ, ನಮ್ಮ ಕಾನ್ಶಿಯಸ್ನೆಸ್ನ ಕಾಪಿ, ಅದು ಅಪ್ಲೋಡ್ ಆಗಿರೋದು ಕಂಪ್ಯೂಟರ್ಗೆ. ಆ ಥರ ಇದು ಫಾಲ್ಸ್ ಫ್ಲೇಮ್ಸ್ ಅಂತ. ಕೆಲವೊಬ್ರು ಕೆಲವೊಂದು ಸ್ವಲ್ಪ ಈ ಥರ ಸ್ಪಿರಿಚುವಾಲಿಟಿ ಕಡೆ, ಫೇಕ್ ಸ್ಪಿರಿಚುವಾಲಿಟಿ ಕಡೆ ತಿಳ್ಕೊಂಡವರು ಒಬ್ಬರನ್ನ ಎಮೋಷನಲ್ ಆಗಿ ಮ್ಯಾನಿಪುಲೇಟ್ ಮಾಡೋಕ್ಕೆ ನೀ ನನ್ನ ಟ್ವಿನ್ ಫ್ಲೇಮ್ ಅಂತ ಹೇಳ್ಬಿಟ್ಟು ಅವ್ರ ತಲೆಯಲ್ಲಿ ತುಂಬಿಸಿ ಈ ಥರ ಎಲ್ಲ ಮಾಡ್ತಿರ್ತಾರೆ. ಇದೊಂದು ದೊಡ್ಡ ತಪ್ಪು. ಯಾಕೆ ಅಂತಂದ್ರೆ, ಸ್ವಲ್ಪ ನಾವಿಬ್ಬರಿಗೆ ಸೇಮ್ ಇಂಟ್ರೆಸ್ಟ್ ಇದೆ ಅಂದ ತಕ್ಷಣ ನಾನು ಟ್ವಿನ್ ಫ್ಲೇಮು, ನನ್ನ ನಿಂದು ಒಂದು ಏಳು ಏಳು ಜನ್ಮದ ಸಂಬಂಧ ಹಿಂಗೆಲ್ಲ ಹೇಳಂಗಿಲ್ಲ. ಯಾಕೆ ಅಂತಂದ್ರೆ ಇವು ಹೇಳದೇನೆ ಮಾತಾಡೋದು. ಇದು ಟ್ವಿನ್ ಫ್ಲೇಮು ಆ್ಯಕ್ಚುಲಿ ನೀನು ಬಾಯಿ ಬಿಡಂಗಿಲ್ಲ, ಆಟೋಮೆಟಿಕಲಿ ಗೊತ್ತಾಗುತ್ತೆ. ಯಾಕೆ ಅಂತ ಮತ್ತೆ ನೀವು ಮುಂದೆ ಬರ್ತಕ್ಕಂಥ ಸ್ಟೆಪ್ಸಲ್ಲಿ ಹೇಳ್ತೀನಿ ಇದ್ರದ್ದೇನು ಅಂತ. ಸೊ ಈ ಥರ ಫಾಲ್ಸ್ ಏನಾದರೂ ನಿಮ್ಮಲ್ಲಿ ಸಿಕ್ಕಾಕೊಂಡಿದ್ರೆ ದಯವಿಟ್ಟು ನೀವು ತುಂಬ ಯೋಚನೆ ಮಾಡಬೇಕು. First of all twin flame ಅನ್ನೋದೇ ಒಂದು ಕಾನ್ಸೆಪ್ಟ್ ಅಷ್ಟೇ. ಆ ಕಾನ್ಸೆಪ್ಟು ಹೆಲ್ಪ್ ಆಗುತ್ತೆ. ಆ ಕಾನ್ಸೆಪ್ಟ್ ಯಾಕೆ ಅಂತಂದ್ರೆ ಗ್ರೋತ್ ಆಗಿ ಹೆಲ್ಪ್ ಆಗುತ್ತೆ ರಿಲೇಷನ್ಶಿಪ್ ಅಲ್ಲಿ. ಆದ್ರೆ ಅದನ್ನೇ ಬಂಡವಾಳ ಇಟ್ಕೊಂಡ್ಬಿಟ್ಟು ಯಾರಾದರೂ ಒಂದು ಪಡೆಯೋಕ್ಕೆ ಈ ತರ ಮ್ಯಾನಿಪುಲೇಷನ್ ಮಾಡ್ತಾ ಇದ್ರೆ ಇದು ಖಂಡಿತ ನಿಜ ಅಲ್ಲ. ಇದು ಅದಕ್ಕೆ ಇದನ್ನ ಫಾಲ್ಸ್ ಫ್ಲೇಮ್ಸ್ ಅಂತ ಕರೀತಾರೆ. ಆದ್ರೂ ಅವು ಮಿಮಿಕ್ ಮಾಡ್ತವೆ, ಟ್ವಿನ್ ಫ್ಲೇಮ್ ತರನೇ ಆಗೋದು ಸ್ಟೆಪ್ಸ್ಗಳು, ಅವ್ರ ತರನೇ ಬಿಹೇವ್ ಮಾಡೋದು, ಹಿಂಗೆಲ್ಲ ಆಗ್ತಿರ್ತವೆ. ಆದ್ರೆ ಅದು ನಿಜ ಅಲ್ಲ.
ಸೊ ಈ ಥರ monadic twin flame, split soul twin flame, star seed ಮತ್ತು ಇನ್ನೊಂದು ಫಾಲ್ಸ್ ಫ್ಲೇಮ್ಸ್ ಅಂತ 4 ಟೈಪನ್ನು ಹೇಳಿದೆ. ಇವಾಗ ಬರ್ತಕ್ಕಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸಂಗತಿ. ಈ ಟ್ವಿನ್ ಫ್ಲೇಮ್ಗಳ ಜರ್ನಿ ಹೆಂಗಿರುತ್ತೆ ಒಂದು ಟಿಪಿಕಲ್ ಅಂತ 7 ಸ್ಟೆಪ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ಈ ಟ್ವಿನ್ ಫ್ಲೇಮ್ಗಳು ಅಂತಂದ್ರೆ ಈ ಗಂಡು ಹೆಣ್ಣು ಇರ್ತಾರಲ್ಲ, ಹೆಂಗೆ ಇವರು ಮೀಟ್ ಆದ ಏನಾಗುತ್ತೆ, ಮುಂದೆ ಬರ್ತಾ ಬರ್ತಾ ಏನಾಗುತ್ತೆ ಅಂತ ಅಂದಾಗ, ಫಸ್ಟ್ ಸ್ಟೆಪ್ 7 ಸ್ಟೆಪ್ಗಳಲ್ಲಿ ಈ ಎವ್ರಿ ನಾ ಹೇಳಿರೋ 4 ಟೈಪಲ್ಲಿ ಈ ಥರ ಸ್ಟೆಪ್, ಈ ಥರ 7 ಫೇಸಸ್ನ ಅವ್ರ ಲೈಫಲ್ಲಿ ಹೋಗ್ತಾ ಹೋಗ್ತಾರೆ ಆ ಥರ ಕಪಲ್ಗಳು. ಫಸ್ಟ್ ಸ್ಟೇಜು ರೆಕಗ್ನಿಷನ್ ಅಂತ. ಇದು ನಾನು ತುಂಬ ಹಿಂಗೆ ಪದಗಳನ್ನು, ಟೆಕ್ನಿಕಲ್ ಪದಗಳನ್ನು ಹೇಳ್ತಾ ಹೇಳ್ತಾ ಹೋದರೆ ನಮಗೆ ಗೊತ್ತಾಗಲ್ಲ. ಆದ್ದರಿಂದ ನಾನೊಂದು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ. ತಂತ್ರ ಅಂತ ಒಂದು ಹುಡುಗ, ಆಯ್ತಾ? ತಂತ್ರ, ತತ್ವ ಅಂತ ಒಂದು ಹುಡುಗಿ. ಸೊ ತಂತ್ರ, ತತ್ವ ಇವೆರಡು ಟ್ವಿನ್ ಫ್ಲೇಮ್ಗಳು. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಏನಾಗುತ್ತೆ, ರೆಕಗ್ನಿಷನ್ ಅಂತ. ರೆಕಗ್ನಿಷನ್ ಅಂದರೆ ಕಂಡು ಹಿಡ್ಕೊಳ್ಳೋದು, ನನ್ನ ಇವ್ರು ಯಾರು ಅಂತ ರಿಯಲ್ ಆಗಿ ಗೊತ್ತಾಗೋದು ಅವ್ರು ನೋಡಿದ ತಕ್ಷಣ. ಅದು ಹೇಳ್ತಾರಲ್ಲ, ಮೊದಲ ಕ್ಷಣಗಳಲ್ಲಿ ಅವಳು ನೋಡಿದ ತಕ್ಷಣ ಹಾಗೆ ಇದಾಗ್ಬಿಡ್ತು, ಕರೆಂಟ್ ಶಾಕ್ ಹೊಡೆದ್ಬಿಡ್ತು ಅಂತ. ಸೊ ಆ ಥರ ಈ ತಂತ್ರ ಮೀಟ್ ಆಗ್ತಾನೆ ಈ ತತ್ವನ, ಆಯ್ತಾ? ಯಾವುದೋ ಒಂದು ನಮ್ಮ ಇಮ್ಯಾಜಿನರಿ ಜಗತ್ತಿನಲ್ಲಿ ಮೀಟ್ ಆಗ್ತಾನೆ ತತ್ವನ. ಅವನೇನು ತತ್ವನ ಕೇಳಲ್ಲ, ನೀ ನನಗಿಷ್ಟ ಹಂಗೆ ಹಿಂಗೆ ಅಂತ. ಸುಮ್ಮನೆ ಅವರಿಬ್ರು ಮೀಟ್ ಆದಾಗ ಅದು ಒಂದು ಫೀಲ್ಡ್ ಕ್ರಿಯೇಟ್ ಆಗುತ್ತೆ. ಆ್ಯಕ್ಚುಲಿ ಅವರ ಅಂತ ಕರೀತಾರೆ, ಅವ್ರಿಗೆ ಫೀಲ್ಡ್, ಆ ಇವನ ಅವ್ರಿಗೆ ಫೀಲ್ಡು, ಅವನ ಅವ್ರಿಗೆ ಎನರ್ಜಿ, ಎರಡು ಮಿಕ್ಸ್ ಆದಾಗ ಅವರಿಗೆ ಗೊತ್ತಾಗುತ್ತೆ. ಇದು ಫಸ್ಟ್ ಸ್ಟೆಪ್ ರೆಕಗ್ನಿಷನ್. ಇದು ಇಬ್ಬರು ಏನೂ ಮಾತಾಡದೆ ಗೊತ್ತಾಗೋದು. ಇದು ಸ್ವಲ್ಪ ವಿಚಿತ್ರ, ಕೇಳಕ್ಕೆ ನಿಜವಾಗ್ಲೂ ವಿಚಿತ್ರ ಅಲ್ಲ. ಅವನ ಮನಸ್ಸಲ್ಲಿ ಏನಿದೆ ಅಂತ ಇವಳಿಗೆ ಗೊತ್ತಾಗಲ್ಲ, ಇವಳ ಮನಸ್ಸಲ್ಲಿ ಏನಿದೆ ಇವಳಿಗೆ ಗೊತ್ತಾಗಲ್ಲ. ಯಾಕೆ ಅಂದ್ರೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಾಗ್ಬೇಕಾಗಿಲ್ಲ, because you already know it. ನಿಮಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಇವೆರಡು ಬೇರೆ ಅಲ್ಲ, ತಂತ್ರ ಬೇರೆ ಅಲ್ಲ, ತತ್ವ ಬೇರೆ ಅಲ್ಲ. ತಂತ್ರನೇ ತತ್ವ, ಸೇಮ್ ಸೋಲು ಅಥವಾ ಸೇಮ್ ಎನರ್ಜಿ ಅಥವಾ what ever like ಆ ಟೈಪ್ಸ್ ಅಲ್ಲಿ ಹೇಳಿದೆ. ಸೊ ಫಸ್ಟೇ ಅವನು ಮೀಟ್ ಆಗ್ತಾನೆ. ಮೀಟ್ ಆದ ತಕ್ಷಣ ಫಸ್ಟ್ ಕ್ಷಣಗಳು ಹೆಂಗಿರ್ತವೆ ಅಂತಂದ್ರೆ, ಈ ರೆಕಗ್ನಿಷನ್ ಫೇಸಲ್ಲಿ ಏನೇ ಹೇಳಿದ್ರು ಕೂಡ ನನಗೂ ಹಿಂಗೆ ಇತ್ತಲ್ಲ ಪಾಸ್ಟಲ್ಲಿ, ನನಗೂ ಇದೇ ಕ್ವಾಲಿಟಿ ಇದೆ, ನನಗೂ ಈ ಒಂದು ಹವ್ಯಾಸ ಇಷ್ಟ, ನನಗೂ ಅದನ್ನ ಮಾಡಕ್ಕೆ ಇಷ್ಟ, ನನಗೂ ಒಂದು ಆರ್ಟ್ ಇಷ್ಟ, ಹಿಂಗೆ ಹೇಳಿದಾಗ ಶೇರ್ ಮಾರ್ಕ್ ಅಂತಾರಲ್ಲ ಫಸ್ಟ್ ಏನೇನು ಹವ್ಯಾಸ ಅಂತ, ಎಕ್ಸಾಕ್ಟ್ಲಿ 100% ಇದು ಏನು ಪ್ರೊಬಾಬಿಲಿಟಿ ಅಲ್ಲ, 100%. Because ಇವೆರಡು ಸೇಮ್. ನಾ ಹೇಳ್ತಾ ಇರೋದು ಇವನ ಗಂಡು ಹೆಣ್ಣು ಅಂತ ನೋಡಬಾರ್ದು, ಇವೆರಡು ಒಂದೇ, ಒಂದಿದು ಒನ್ ಯೂನಿಟ್, ಮೊನಾಡ್ ಅಂತ ಕರೀತಾರೆ. ಸೊ ತಂತ್ರ ಮತ್ತೆ ತತ್ವ ನಡುವೆ ಆಟೋಮೆಟಿಕಲಿ ಆ ಫೀಲ್ಡ್ ಲಾಕ್ ಆಗ್ಬಿಡುತ್ತೆ. ಅದು ಯಾರಿಂದನೂ ತಪ್ಸಕ್ಕಾಗಲ್ಲ, because ಇದು ಪವರ್ಫುಲ್ ರಿಲೇಶನ್ಶಿಪ್. ಭೂಮಿ ಮೇಲೆ ಇರ್ತಕ್ಕಂಥ ಪವರ್ಫುಲ್ ರಿಲೇಶನ್ಶಿಪ್ ಅಂದ್ರೆ ಟ್ವಿನ್ ಫ್ಲೇಮ್. ಯಾಕೆ ಅಂದ್ರೆ ಅದು ಫಿಸಿಕಲ್ ರೆಲ್ಮಿಗೆ ಸಂಬಂಧಪಟ್ಟಿರೋದಲ್ಲ. ಯಾರೇ ಏನೇ ಮಾಡಿದ್ರು ಇದನ್ನ ತಪ್ಸೋಕೆ ಆಗಲ್ಲ, ಇವರಿಬ್ರು ಒಂದಾಗೋದು. ಫಸ್ಟ್ ರೆಕಗ್ನಿಷನ್ ಫೇಸಲ್ಲಿ ಯಾವ ಲೆವೆಲ್ಲಿಗೆ ಹೋಗ್ಬಿಡುತ್ತೆ ಅಂದ್ರೆ ರೆಕಗ್ನಿಷನ್ ಬೇಗ ಪರಿಚಯ ಆದ ತಕ್ಷಣ, ಈಗ ಹೆಂಗೆ ಪೆಟ್ರೋಲಿಗೆ ಬೆಂಕಿ ಹಚ್ಚಿದ ತಕ್ಷಣ ಬಗ್ ಅಂದ್ಬಿಡುತ್ತಲ್ಲ, ಅದೇ ಥರ ಫಿಸಿಕಲಿಗೆ ಹೋಗ್ಬಿಡುತ್ತೆ ಈ ಕನೆಕ್ಷನ್.
ಬೇರೆ ದಾರಿ ಇಲ್ಲ. ಯಾಕೆ ಅಂದರೆ ನನ್ನದೇ ಇದು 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 ನಾನೇ ಅಂತ ಗೊತ್ತಾದಾಗ ಫ್ರೀಡಮ್ ಬರುತ್ತೆ. ಫ್ರೀಡಮ್ ಅಂತಂದರೆ ನೀವು ಒಬ್ರನ್ನ ಏನು ಮಾಡ್ಬೇಕಂತ ಪರ್ಮಿಷನ್ ಕೇಳೋದು ಬೇಕಿಲ್ಲ, ಇದು ಮ್ಯೂಚುವಲ್ ಫ್ರೀಡಮ್ಮು. ಮತ್ತೆ ಈ ಥರ ಅನ್ಬಾರ್ದು, ಅವನು ಈ ತಂತ್ರ ಅನ್ನೋನು ತತ್ವಳಿಗೆ ಫೋರ್ಸ್ ಮಾಡ್ಬಿಟ್ಟು ಫಿಸಿಕಲ್ ಹಾಗೆಲ್ಲ ಇನ್ವಾಲ್ವ್ ಮಾಡ್ತಾನೆ ಅಂತ. ಹಂಗಲ್ಲ, ಇವಳಿಗೂ ಅದು ಅನ್ಸ್ಬಿಡುತ್ತೆ, ಇವನಿಗೂ ಅನ್ಸ್ಬಿಡುತ್ತೆ, ಅದು ಆಟೋಮೆಟಿಕಲಿ. ಇದು ಕಾಮ ಅಲ್ಲ, ಇದು ಮತ್ತೆ ಹೀಗೆ ಹೀಗೆ ತಿರುಗಬಾರ್ದು, ಇದು ಡಿವೈನ್, ಇದು ಡಿವೈನ್ ಇದು. ಸೊ ಅದು ಬೇಗ ಫಿಸಿಕಲಿ ಹೋಗ್ಬಿಡುತ್ತೆ. ಬೇಗ ಫಿಸಿಕಲಿ ಹೋದಾಗ ಇಲ್ಲಿ ಒಂದು ವಿಚಿತ್ರ ಬದಲಾವಣೆ ಆಗುತ್ತೆ. ಈ ಫೇಸನ್ನು ನೀವು ತಿಳ್ಕೊಳ್ಳಬೇಕು. ಏನು ಬದಲಾವಣೆ ಅಂತಂದ್ರೆ, ತಂತ್ರಗೆ ತತ್ವ ಇರೋ ಒಂದು ಬ್ಯೂಟಿ, ಅವಳಲ್ಲಿರುವ ಒಳತನ, ಇವನಲ್ಲಿರುವ ಆ ಒಂದು ಹಾರ್ಮೋನೈಸ್ ಆಗ್ತಾ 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 ಎಲ್ಲಿ ಇವಳನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಒಂದು ಇನ್ಸೆಕ್ಯೂರಿಟಿ ಬರ್ತಾ ಹೋಗುತ್ತೆ ಅವನಿಗೆ. ಅದಕ್ಕೆ ಏನ್ ಮಾಡ್ತಾನೆ ತಂತ್ರ, ತತ್ವಳನ್ನ ಕಂಟ್ರೋಲ್ ಮಾಡಕ್ ಟ್ರೈ ಮಾಡ್ತಾನೆ. ಈ ಕಂಟ್ರೋಲ್ ಯಾಕೆ ಮಾಡ್ತಾನೆ? ಬೇಕು ಅಂತ ಮಾಡಲ್ಲ, ನನ್ನದೇ ಆದ ಎನರ್ಜಿ, ನನ್ನ ಓನ್ ಎನರ್ಜಿ ನನ್ನ ಹತ್ರನೇ ಫಾರ್ ಎವರ್ ಇರಬೇಕು ಅನ್ನೋದು ಈಗ ಹೋಗೋದು ಆಟೋಮೆಟಿಕಲಿ ಅದು ಅನ್ಸುತ್ತಲ್ಲ ಎಲ್ಲರಿಗೂ. ಕಂಟ್ರೋಲ್ ಮಾಡಕ್ ಟ್ರೈ ಮಾಡಿದಾಗ ಇವಳಿಗೆ ಲ್ಯಾಕ್ ಆಫ್ ಫ್ರೀಡಮ್ ಅಂತ ಅನ್ಸುತ್ತೆ. ಲ್ಯಾಕ್ ಆಫ್ ಫ್ರೀಡಮ್ ಅಂತ ಅನ್ಸಿದಾಗ ಒಂದು ಆಗ್ಲೇಬೇಕಲ್ಲ, ಲೈಕ್ ಯಾರಾದರೂ ನಿಮ್ಮನ್ನ ತುಂಬ ಕಂಟ್ರೋಲ್ ಮಾಡಿದ್ರೆ ಏನಾಗುತ್ತೆ, ತಪ್ಸ್ಕೊಂಡ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ಆವಾಗ ತತ್ವ ತಂತ್ರದಿಂದ ಸ್ವಲ್ಪ ದೂರ ಆಗ್ತಾಳೆ, ಎಲ್ಲೋ ಬೇರೆ ಕಡೆ ಹೋಗ್ತಾರೆ, ಅವ್ರು ಯಾವುದೋ ಒಂದು ಕಾರಣಕ್ಕೆ ಹೋಗ್ತಾರೆ. ಇಲ್ಲಿ ಬರೋದು ಎರಡನೇ ಫೇಸ್. ಎರಡನೇ ಫೇಸ್ ಏನಪ್ಪಾ ಅಂತಂದ್ರೆ ಸಪರೇಷನ್ ಅಂತ. ಸೊ ಏನಿದು ಸಪರೇಷನ್ ಅಂದಾಗ, ಇದೆ ಈ ತರ ಒಂದು ತುಂಬಾ ನಂದು ಅಂತ ಗೊತ್ತಾದಾಗ ಅದನ್ನ ತುಂಬಾ ನಾವು ಕಂಟ್ರೋಲ್ ಮಾಡಕ್ ಹೋಗ್ತೀವಲ್ಲ, ಅವಾಗ ಅದು ಸ್ವಲ್ಪ ಫ್ರೀಡಮ್ ಬೇಕು ಅಂತ, ಉಸಿರಾಡಕ್ಕೆ ನಂಗೆ ಇದಾಗ್ತಿಲ್ಲ ಅಂತ ಹೇಳಿ ಒಂದು ತಪ್ಪು ಅರ್ಥ ಮಾಡ್ಕೊಂಡ್ಬಿಟ್ಟು ಈ ತಂತ್ರ ಅನ್ನೋನು ಯಾಕೆ ಹಂಗ್ ಮಾಡ್ತಿದ್ದಾನೆ ಅಂತ ಅರ್ಥ ಆಗದೆ ಇವಳು ಬೇರೆ ಆಗ್ತಾಳೆ ತತ್ವ ಅನ್ನೋಳು. ಇವಾಗ ಈ ತರ ಆಗೋದಕ್ಕೆ ಎರಡನೇ ಸ್ಟೇಜಲ್ಲಿ ಸಪರೇಷನ್ ಅಂತ ಕರೀತಾರೆ. ಈ ಸಪರೇಷನ್ ಅಲ್ಲಿ ಈ ಇಬ್ರು ಫಾರ್ಮ್ ಆಗ್ತಾರಲ್ಲ, ತಂತ್ರನಿಗೆ ಟ್ವಿನ್ ಫ್ಲೇಮ್ ಚೇಸರ್ ಅಂತ ಕರೀತಾರೆ, ತತ್ವಳಿಗೆ ಟ್ವಿನ್ ಫ್ಲೇಮ್ ರನ್ನರ್ ಅಂತ ಕರೀತಾರೆ. ಸೊ ಯಾರು ಚೇಸರು ಯಾರು ರನ್ನರು ಅಂತ ಹೇಳಿ. ಅಕಸ್ಮಾತ್ ಇದೇ ಉಲ್ಟಾ ಆಗಿದೆ ಯಾವ್ದೊಂದು ಕೇಸಲ್ಲಿ, ಇದೇ ಉಲ್ಟಾಗಿದೆ, ಅವಾಗ ತತ್ವ ಚೇಸರ್ ಆಗ್ತಾ ಇದ್ಲು, ಇವನು ರನ್ನರ್ ಆಗ್ತಾ ಇದ್ದ ತಂತ್ರ. ಸೊ ಇವಾಗ ಏನಾಯ್ತು, ಫಸ್ಟ್ ರೆಕಗ್ನೈಸ್ ಆಯ್ತು, ಅದು ಇಂಟೆನ್ಸ್ ಆಗಿ ಹೋಯ್ತು. ಇದು ಮೇ ಬಿ ಎಷ್ಟು ಪೀರಿಯಡ್ ಅಂತ ಹೇಳಕ್ಕಾಗಲ್ಲ, 2 ವರ್ಷ 3 ವರ್ಷ ಆ ಥರ ಒಂದೊಂದು ಫೇಸ್ ಈ ಥರ ಬರ್ತಾ ಬರುತ್ತೆ, 2-2 ವರ್ಷ 3 ವರ್ಷ. ಸೊ ಆ ಥರ ಅಷ್ಟೊಂದು ಇಂಟೆನ್ಸ್ ಆಗಿರೋದು, ಅಷ್ಟೊಂದು ಮ್ಯೂಚುವಲ್ ಆಗಿರ್ತಕ್ಕಂಥದ್ದು, ಅಷ್ಟೊಂದು ಸೇಮ್ ಎನರ್ಜಿ ಶೇರ್ ಮಾಡಿರ್ತಕ್ಕಂಥದ್ದು, ಸೇಮ್ ಫೀಚರ್ಸ್ ಶೇರ್ ಮಾಡಿರ್ತಕ್ಕಂಥದ್ದು. ಇವಾಗ ಈ ಥರ ಸಪರೇಷನ್ ಆಗೋಯ್ತು. ಅವಾಗ ಸಪರೇಷನ್ ಆದ ತಕ್ಷಣ ಒಂದು ತಂತ್ರನಿಗೆ ಅವಳು ಬೇಕೇ ಬೇಕು, ಯಾಕಂದ್ರೆ there is no way, sometimes ಅವಳು ಇಲ್ಲ ಅಂತಂದ್ರೆ ಯಾರೂ ಇಲ್ಲ ಆ ಥರ, ಯಾಕಂದ್ರೆ ಅದು twin flame, it's not a soul mate ಅಥವಾ ಯಾವುದೋ ಆರ್ಡಿನರಿ ಗರ್ಲ್ ಅಲ್ಲ. ಸೊ ಆದ್ದರಿಂದ ಈ ಸಪರೇಷನ್ ಫೇಸ್ ಆದಾಗ ಇವನು ಚೇಸ್ ಮಾಡ್ತಾ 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 ಹೋಗ್ತಾನೆ, ಆದರೂ ಅವನಿಗೆ ಸಿಗಲ್ಲ. ಅದಕ್ಕೆ ಮೂರನೇ ಸ್ಟೇಜಿಗೆ ಎಂಟರ್ ಆಗ್ತಾರೆ, ಇಬ್ರು ಎಂಟರ್ ಆಗ್ತಾರೆ. ಅವಳಿಗೆ ಹೋದಾಗ ಕೂಡ ಅವಳಿಗೆ ಸಮಾಧಾನ ಇರಲ್ಲ. ಯಾಕೆ? ಅದು ನಿಜವಾದ ಟ್ವಿನ್ ಫ್ಲೇಮ್. ನಿಜವಾದ ಟ್ವಿನ್ ಫ್ಲೇಮ್ ಮಾತ್ರ ಜರ್ನಿ ಈ ಥರ ಇರುತ್ತೆ. ನಿಜವಾದ ಟ್ವಿನ್ ಫ್ಲೇಮ್ ಅವಳು ಆ ವಾಯ್ಡ್ ಇರುತ್ತಲ್ಲ, ನನಗೆ ಯಾರೋ ಇಷ್ಟೊಂದು ಚೆನ್ನಾಗಿದ್ರು, ಆದರೂ ಅದನ್ನ ಇವಾಗ ನಾನು ಅದನ್ನ ಹೆಂಗೆ ರಿಪ್ಲೇಸ್ ಮಾಡೋದಂತ ಅವಳು ಟ್ರೈ ಮಾಡ್ತಾಳೆ ಎಷ್ಟೋ ಮೆನ್ಗಳ ಜೊತೆ, ಆಗಲ್ಲ. ಆ ವಾಯ್ಡ್ ಯಾರೂ ಫೀಲ್ ಮಾಡೋಕ್ಕಾಗಲ್ಲ. ಎಮೋಷ್ನಲಿ ಫಿಸಿಕಲ್ ಆಗಿ 3D ರೆಲ್ಮಲ್ಲಿ ಫೀಲ್ ಮಾಡ್ಬೋದು, ನಿನಗೆ ದುಡ್ಡು ಕೊಟ್ಬಿಟ್ಟು ಅಥವಾ ನಿನಗೇನೋ ಫಿಸಿಕಲ್ ಇದು ಕೊಟ್ಬಿಟ್ಟು ಸುಖ ಕೊಟ್ಬಿಟ್ಟು. ಆ ತಂತ್ರ ಮಾಡ್ತಾ ಇದ್ದ ಮಾನಸಿಕ ಸ್ಥೈರ್ಯ ಇದೆಯಲ್ಲ, ಮಾನಸಿಕ ಒಂದು ಲೆವೆಲಿನ ಅಥವಾ ಆಸ್ಟ್ರಲ್ ಲೆವೆಲಿನ ಸ್ಪಿರಿಚುವಲ್ ಲೆವೆಲಿನ ಗೈಡೆನ್ಸ್ ಅದು ಯಾರಿಂದನೂ ಸಿಗಲ್ಲ. ಸೊ ಆದ್ದರಿಂದ as long as she try to fill the void, ಅವಳು ಎಷ್ಟು ಆ ಒಂದು ಎಂಪ್ಟಿನೆಸ್ನ ಫೀಲ್ ಮಾಡೋಕ್ಕೆ ಟ್ರೈ ಮಾಡ್ತಾಳೋ ಅಷ್ಟು ಅವಳಿಗೆ ಸ್ಟ್ರಗಲ್ ಆಗ್ತಾ ಬರುತ್ತೆ. ಇವನು ಎಷ್ಟು ಅವಳನ್ನು ಚೇಸ್ ಮಾಡ್ತಾ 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 ಮಾಡ್ತಾನೋ ಅವಳು ಇನ್ನೂ ಅಷ್ಟು ದೂರ ಹೋಗ್ತಾಳೆ, ಅವಳು ದೂರ ಹೋಗ್ತಾಳೆ ಅಂತ ಇನ್ನೂ ಇವನಿಗೆ ಸ್ಟ್ರಗಲ್ ಆಗುತ್ತೆ. So at a time. So ಇದು ಒಂಥರ ಟ್ರಾಮಾ ಬಾಂಡಿಂಗ್. ಇಬ್ರು ಟ್ರಾಮಾದಲ್ಲಿದ್ದಾರೆ, ಇಬ್ರು ಬಾಂಡ್ ಆಗಿದ್ದಾರೆ, ಇಬ್ರು connection. It's not real separation. ಅದಕ್ಕೆ ಮೂರನೇ ಸ್ಟೆಪ್ಪಲ್ಲಿ ಏನು ಹೇಳಿದೆ ನಾನು, ಸಪರೇಷನ್ ಅಂತ ಹೇಳಿದ್ನಲ್ಲ ಎರಡನೇ ಸ್ಟೆಪ್ಪಲ್ಲಿ, it's not a real separation, ಇದು ಜಸ್ಟ್ ಬಾಂಡಿಂಗ್. ಬಟ್ ಇಬ್ರು ಟ್ರಾಮಾದಲ್ಲಿ ಹೋಗ್ತಿರ್ತಾರೆ ಒಂದೇ ಸಲಕ್ಕೆ. ಈ ಒಂದು ಡಿಫ್ರೆಂಟ್ ರೀಸನ್ಗೆ ಸ್ಟ್ರಗಲ್ ಆಗುತ್ತೆ. ಮೂರನೇ ಒಂದು ರೀಸನ್ಗೆ ಏನಾಗುತ್ತೆ, ಲೈಕ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನಾಗುತ್ತೆ, ನಾಲ್ಕನೇ ಸ್ಟೆಪ್ಪಲ್ಲಿ ಈ ಸ್ಟ್ರಗಲ್ ಆದಮೇಲೆ ಅವೇಕನಿಂಗ್ ಅಂತ ಆಗುತ್ತೆ. ಈ ಅವೇಕನಿಂಗ್ ಪಾರ್ಟಲ್ಲಿ ನಮ್ಮಲ್ಲಿ ಎಷ್ಟೋ ಜನ ಸ್ವಲ್ಪ ಡಿಫ್ರೆಂಟ್ ಆಗ್ತಾರೆ. ನಿಮಗೆ ಈ ಫಸ್ಟ್ ಮೂರು ಸ್ಟೆಪ್ಪು ಏನಾದರೂ ಕೊರಿಲೇಟ್ ಆಗ್ಬಿಟ್ಟಿದ್ರೆ ನೆಕ್ಸ್ಟ್ ಬರೋ ಸ್ಟೆಪ್ ಏನಾಗುತ್ತೆ, ಹಿಂಗೆ ನೀನು ಫಾರೆವರ್ ಆಗಿ ಚೇಸ್ ಮಾಡ್ತಾ ಇದ್ರೆ ಅವಳು ಹಿಂಗೆ ಬೇರೆಯವನಲ್ಲಿ ಅವನು ಬೇರೆ ಬೇರೆ ಹುಡುಗನಲ್ಲಿ ಇವನ ವಾರ್ಡನ್ನು ಅವಳು ನೋಡ್ತಾ ಇದ್ರೆ ಇದು ಎಂಡ್ ಆಗಲ್ಲ. Because twin flame journey ಅನ್ನೋದು ಎರಡು ಥರ ಡಿವೈನ್ ಆಗಿ ಎಂಡ್ ಆಗಲೇಬೇಕು. ಸೊ ಇದು ಎಂಡ್ ಆಗಲ್ಲ. ಆದ್ದರಿಂದ ಒಂದು ಆಗಲೇಬೇಕು ಇಬ್ಬರಲ್ಲಿ, ಚೇಸರಲ್ಲಿ ಅಥವಾ ರನ್ನರಲ್ಲಿ ಅಥವಾ ಚೇಸರಲ್ಲಿ ಒಂದು ಅವೇಕನಿಂಗ್ ಆಗಬೇಕು. ಈ ಅವೇಕನಿಂಗ್ ಹೆಂಗೆ ಅಂತಂದ್ರೆ, ತಂತ್ರ ಟ್ರೈ ಮಾಡಿದ, ಎಷ್ಟು ಬೆಗ್ ಮಾಡಿದ, ಎರಡನೇ ಚಾನ್ಸ್ ಕೇಳಿದ, ಅವಳು ಕೊಡ್ತಾ ಇಲ್ಲ. ಸೊ ಇವಾಗ ಏನ್ ಮಾಡ್ತಾನೆ ತಂತ್ರ, ನಾನು ಯಾರು, ಯಾಕೆ ಹಿಂಗೆ ಆಗ್ತಿದೆ, ನಾನು ಯಾಕೆ ಹಿಂಗೆ ಸಿಕ್ಕಾಕೊಂಡಿದ್ದೀನಿ, ನನಗೆ ಯಾಕೆ ಒಬ್ರನ್ನೇ ಹಿಂಗೆ ಮಾಡ್ತಾ ಇದ್ದೀನಿ, ಯಾಕೆ ನಾನು ಬೇರೆಯವರಲ್ಲಿ ಸುಖ ಪಡ್ತಾ ಇಲ್ಲ, ಬೇರೆಯವರಲ್ಲಿ ನನಗೆ ಯಾಕೆ ಈ ಅವಳ ಥರ ಅನಿಸ್ತಾ ಇಲ್ಲ ಅಂತ ಅಂದಾಗ ಅವನು ಅವನನ್ನು ಅರಿತಾ ಅರಿತಾ ಹೋಗ್ತಾನೆ. ಅವನು ಸ್ಪಿರಿಚುವಾಲಿಟಿಯಲ್ಲಿ ಡೀಪಾಗಿ ಹೋಗ್ತಾ ಹೋಗ್ತಾನೆ. ಆ ತಂತ್ರ ದಿನ ರಾತ್ರಿಗಳನ್ನ ಕಳೀತಾನೆ, ಯಾವುದ್ಯಾವುದೋ ಮೆಥಡ್ಗಳನ್ನ ಫಾಲೋ ಮಾಡ್ತಾನೆ. ಕೊನೆಗೆ ಅವನಿಗೆ ಅನಿಸುತ್ತೆ, ನಾನು ಅಥೆಂಟಿಕ್ ಆಗಿ ನನ್ನ ಸೆಲ್ಫ್ ಲವ್ ಅಲ್ಲಿ ನಾನು ಬರ್ತಾ ಬರ್ತಾ ಹೋದಾಗ, ನನ್ನ ಫ್ರೀಕ್ವೆನ್ಸಿ ರೈಸ್ ಆದಾಗ, ಆ ಒಂದು ರೈಸ್ ಆಗಿರೋ ಫ್ರೀಕ್ವೆನ್ಸಿ ಬರೀ ಈ ಲವ್ ಈಗೋ ಅಲ್ಲದೆ, ಬರೀ ಇಬ್ಬರು ವ್ಯಕ್ತಿ ನಡುವೆ ಅಲ್ಲದೆ ಇಡೀ ಪ್ರಪಂಚಕ್ಕೆ ನಾನು ಅದನ್ನು ಶೇರ್ ಮಾಡ್ತೀನಿ ಅಂತ ನನ್ನ ಜ್ಞಾನವನ್ನು ಆ ತಂತ್ರ ಹೋಗ್ತಾನೆ. ಅವಾಗ ಆ ಥರ ಹೋದಾಗ ಅವನ ಸ್ಪಿರಿಚುವಲ್ ಅವೇಕನಿಂಗ್ ಆಗುತ್ತೆ. ಈ ಸ್ಪಿರಿಚುವಲ್ ಅವೇಕನಿಂಗ್ ಕ್ರಿಯೇಟ್ ಮಾಡ್ತಕ್ಕಂಥ ವೈಬ್ರೇಷನ್ನು ಆ ತತ್ವಕ್ಕೆ ಮುಟ್ಟುತ್ತೆ ಆ್ಯಕ್ಚುಲಿ. ಯಾಕಂದ್ರೆ ಈ ಎದಕ್ಕೆ ಬರ್ತಾರೆ ಟ್ವಿನ್ ಫ್ಲೇಮ್ ಈ ಭೂಮಿಗೆ?
ಡಿವೈನ್ ಲವ್ ಕೊಡಕ್ಕೆ ಅಥವಾ ಭೂಮಿಯಲ್ಲಿರುವ ಆ ಲವ್ ಅನ್ನೋ ಫ್ರೀಕ್ವೆನ್ಸಿ ಅಲ್ಟಿಮೇಟ್ ವೈಬ್ರೇಷನ್ ಜಾಸ್ತಿ ಮಾಡಕ್ಕೆ. ಸೊ ಇವನು ಈ ತರ ಬಂದು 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 ಎಲ್ಲರಿಗೂ ಸಹಾಯ ಮಾಡ್ತಾ, ಬರೀ ಇವರಿಬ್ಬರಿಗಲ್ಲ. ಇದು ಮೊದಲು ಕಾಮವಾಗಿ ಇದ್ದಂಥದ್ದು, ನೆಕ್ಸ್ಟ್ ಏನಾಯ್ತು, ಸೇವೆಯಾಗಿ ಪರಿವರ್ತನೆ ಆಯ್ತು. ಸೊ ಇದು ಡಿವೈನು. ಯಾವುದು ಯಾರನ್ನ ಬೇಕವ್ರನ್ನ ಟ್ವಿನ್ ಫ್ಲೇಮ್ ಅನ್ನಕ್ಕಾಗಲ್ಲ. ಯಾರಿಂದ ನೀನು ಟ್ರಾನ್ಸ್ಫಾರ್ಮ್ ಆಗ್ತೀಯ, ಯಾರಿಂದ ನೀನು ಸ್ಪಿರಿಚುವಲಿ, ಮೆಂಟಲಿ, ಎಮೋಷ್ನಲಿ ಎಲ್ಲದನ್ನೂ ಬದಲಾಗ್ತೀಯ. ಬದಲಾಗೋದು ಯಾಕೆ? ಡಿಕ್ರೀಸ್ ಆಗಕ್ಕಲ್ಲ, ವರ್ಧನೆ ಆಗಕ್ಕೆ. ಸೊ ಗ್ರೇಟ್ ಆಗಕ್ಕೆ, ರೈಸ್ ಆಗಕ್ಕೆ ಸ್ಪಿರಿಚುವಲಿ. ಸೊ ಈ ಥರ ಆದಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಸರೆಂಡರ್ ಅಂತ ಬರುತ್ತೆ. ಸರೆಂಡರ್ ಅಂತ ಆದಾಗ ಇಬ್ಬರು ಲೈಕ್ ಗೊತ್ತಾಗುತ್ತೆ, ಅವಳಿಗೂ ಆ ಒಂದು ರಿಯಲೈಸ್ ಆಗುತ್ತೆ ಈ ವೈಬ್ರೇಷನ್ ಇಂದ, ಇವನಿಗೂ ಈ ವೈಬ್ರೇಷನ್ ಇಂದ ಕಂಪ್ಲೀಟ್ನೆಸ್ ಬರ್ತಾ ಬರುತ್ತೆ. ನಿಜವಾಗ್ಲೂ ನಂದನ್ನೋದು ಯಾವತ್ತೂ ಎಲ್ಲಿಗೂ ಹೋಗಲ್ಲ, ನಂದಂತಂದ್ರೆ ಅದು ನಂದೇ, ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ಆಕ್ಟ್ ಮಾಡೋದು ಬೇಕಿಲ್ಲ. ಆಕ್ಟ್ ಆಗೋದಿಲ್ಲಿ ಸೋಲ್ಮೇಟ್ ಅಲ್ಲಿ ಬಂದ. ಆಕ್ಟ್ ಅಂತಂದ್ರೆ ಫಿಸಿಕಲ್ ರೆಲ್ಮಲ್ಲಿ ಎಮೋಷನಲ್ ಆಗಿ ಒಬ್ಬರನ್ನ ಮ್ಯಾನಿಪುಲೇಟ್ ಮಾಡ್ಬೇಕಂದ್ರೆ, ಒಬ್ಬರನ್ನ ಫಿಸಿಕಲ್ ಆಗಿ ಪಡಿಬೇಕಂತಂದ್ರೆ ಅವ್ರಿಗೆ ತುಂಬಾ ಹೊಗಳ್ಬಿಟ್ಟು ನೀವು ಹಂಗಿದೆ ಹಿಂಗಿದೆ ಅಂತ ಹೇಳಿ ಆಮೇಲೆ ಕೊನೆಗೆ ಅದು ಲವ್ ವಿಷಯಕ್ಕೆ ಬಂದಾಗ ಫಿಸಿಕಲಿ ಹೋಗ್ಬಿಡೋದು, ಆಮೇಲೆ ಅವರಿಗೆ ಓ ನಾನು ಹಿಂಗೆ ಅನ್ಕೊಂಡಿರ್ಲಿಲ್ಲ ನೀನು ಅಂತ. ಸೊ ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದಿಲ್ಲ ಇಲ್ಲಿ. ಇದು ಡಿವೈನ್ ಫ್ರೀಕ್ವೆನ್ಸಿ, ಇದು ಅಂದ್ರೆ ಇದು ಡಿವೈನ್ ಲವ್. ಆದ್ದರಿಂದ ಇಬ್ರು ಗ್ರೋ ಆಗ್ತಾರೆ. ಇವನ ಒಂದು ಹೀಲಿಂಗ್ ಪ್ರೊಸೆಸ್ ಇಂದ ರೈಸ್ ಆಗ್ತಾನೆ, ಅವಳು ಈ ಒಂದು ವೈಬ್ರೇಷನ್ ಇಂದ ರೈಸ್ ಆಗ್ತಾಳೆ. ಸೊ ಸರೆಂಡರ್ ಆಗುತ್ತೆ. ನೆಕ್ಸ್ಟ್ ಒಂದು ಸ್ಟೆಪ್ ಏನಿದೆ, ಆರನೇ ಸ್ಟೆಪ್, ಇದು ಬಹಳ ಇಂಪಾರ್ಟೆಂಟ್ ಸ್ಟೆಪ್, ಡಿವೈನ್ ರಿಯೂನಿಯನ್ ಅಂತ ಕರೀತಾರೆ. ಅವಾಗ ಇಬ್ಬರಿಗೂ ಅದು ಗೊತ್ತಾಗಿ ಇಬ್ರು ಮತ್ತೆ ಒಂದಾಗ್ತಾರೆ. ಮತ್ತೆ ಮೊದಲಿನ ಸ್ಟೆಪ್ ಇತ್ತಲ್ಲ ರೆಕಗ್ನಿಷನ್, ಆ ರೆಕಗ್ನಿಷನ್ ಇನ್ನೂ ಒಂದು ಸ್ಟ್ರಾಂಗ್ ಬಾಂಡ್ ಆಗಿ ನೆಕ್ಸ್ಟ್ ಫೈನಲ್ ಸ್ಟೆಪ್ ಅಲ್ಲಿ, ಏಳನೇ ಸ್ಟೆಪ್ ಅಲ್ಲಿ ಹಾರ್ಮೋನಿ ಅಂತ ಕರೀತಾರೆ. ಅಂದ್ರೆ ಹೆಂಗೆ ಸಹಬಾಳ್ವೆ ಮಾಡಬೇಕು ಇಡೀ ಭೂಮಿಯಲ್ಲಿ ಒಂದು ಮಾಡೆಲ್ ಆಗಿ ಹೆಂಗೆ ಇರುತ್ತೆ, ಒನ್ ಯೂನಿಟ್ ಅಂದ್ರೆ ಏನು, ಒಂದು ರಿಲೇಶನ್ಶಿಪ್ ಅಂದ್ರೆ ಏನು, ಒಂದು ಐಡಿಯಲ್ ಪಾರ್ಟ್ನರ್ ಅಂದ್ರೆ ಏನನ್ನ ಇಂಪ್ಯಾಕ್ಟ್ ಮಾಡ್ತಾರೆ ನಮಗೆ ಅಂತ ಹೇಳಿ ಇವರು ಈ ತರ ತೋರಿಸ್ತಾ ಹೋಗ್ತಾರೆ ಜಗತ್ತಿಗೆ, ಹಿಂಗೆ ಫಾರ್ ಎವರ್ ಆಗಿ. ಇನ್ನ ಒಂದು ಸಲ ಆ ಡಿವೈನ್ ರಿಯೂನಿಯನ್ ಆದಾಗ ಆರನೇ ಸ್ಟೆಪ್ ಅಲ್ಲಿ ಯಾವುದೇ ಶಕ್ತಿ ಏನೂ ಏನ್ ಮಾಡಿದ್ರು ಇವರು ಬೇರೆ ಆಗಲ್ಲ. ಯಾಕೆ ಅಂತಂದ್ರೆ ಟ್ವಿನ್ ಫ್ಲೇಮ್ ಅಂತಂದ್ರೆ ಬೇರೆ ಅಲ್ಲ, ನಮ್ಮ ಮತ್ತೆ ರಿಪೀಟ್ ಮಾಡ್ತೀನಿ, ಇದು ಬೇರೆ ಅಲ್ಲ, ಅದು ನೀನೆ. ನಿನ್ನ ಒಳಗಿನ ಎಂಟಿನೆಸ್ನ ಹುಡುಕೋದದು, ನಿನ್ನ ಒಳಗಿನ ವಾಯ್ಡನ್ನ ನೀನು ನಿನ್ನದೇ ಆದ ಪಾರ್ಟ್ ಯೂಸ್ ಮಾಡ್ಬಿಟ್ಟು ಫಿಲ್ ಮಾಡ್ಬೋದೇ ಹೊರತು ಯಾರು ಬೇರೆ ಬೇರೆರಲ್ಲಿ ಹುಡುಕಿ ಅದನ್ನ ತರೋದಲ್ಲ. ಸೊ ಅದಕ್ಕೆ ಸಮ್ಟೈಮ್ಸ್ it's ಅವಳು ಇಲ್ಲ ಅಂತಂದ್ರೆ ಯಾರು ಇಲ್ಲ, ಸೊ ಆ ಥರ ಸಿಚುವೇಶನ್ ಆಗ್ಬಿಡುತ್ತೆ, ಅಥವಾ ಅವನು ಇಲ್ಲ ಅಂತಂದ್ರೆ ಯಾರು ಇಲ್ಲ, ಆ ಥರ ಸಿಚುವೇಶನ್ ಆಗೋಗ್ಬಿಡುತ್ತೆ. ಇಷ್ಟು ಸ್ಪಿರಿಚುವಾಲಿಟಿ ಹೇಳ್ತಕ್ಕಂಥದ್ದು. ಏನಪ್ಪ ಟ್ವಿನ್ ಫ್ಲೇಮು, ಅದರ ಜರ್ನಿ ಹೆಂಗಿರುತ್ತೆ, ಅವರ ಕ್ವಾಲಿಟೀಸ್ ಏನೇನು, ಅವ್ರು ಯಾಕೆ ಬರ್ತಾರೆ ಭೂಮಿಗೆ. ಆಮೇಲೆ ಇಲ್ಲಿ ಬರ್ತಕ್ಕಂಥ ಒಂದು ವಿಶೇಷವಾದ ಒಂದು ಇಂಟ್ರೆಸ್ಟಿಂಗ್ ಸಂಗತಿ, ಇದರ ರೆಫರೆನ್ಸ್ ಏನಾದರೂ ವಿಜ್ಞಾನದಲ್ಲಿ ಇದೆಯಾ ಅಂತ ನೋಡಿದಾಗ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅಂತ ಹೇಳಿ ಒಂದು ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಒಂದು ಪದ ಬರ್ತದೆ. ಏನಿದು ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅಂತ ಅಂದಾಗ, ಪಾರ್ಟಿಕಲ್ಸ್ ಅಂತ ಏನ್ ಕರೀತಾರೆ ಅಂದ್ರೆ, ಲೈಕ್ ಒಂದು ವಸ್ತುಗಳಂತ ಏನು ನಾವು ಫಂಡಮೆಂಟಲ್ ಪಾರ್ಟಿಕಲ್ಸ್ಗಳ ಬಗ್ಗೆ ಮಾತಾಡುವಾಗ ಎಲಿಮೆಂಟರಿ ಪಾರ್ಟಿಕಲ್ಸ್ ಮತ್ತೆ ಕಂಪೋಸಿಟ್ ಪಾರ್ಟಿಕಲ್ಸ್ ಅಂತ ನಾವು ಡಿವೈಡ್ ಮಾಡ್ತೀವಿ.
ಏನಿದು ಅಂತ ನಾನು ತುಂಬ ಟೆಕ್ನಿಕಲ್ ಮತ್ತೆ ಹೇಳಕ್ ಹೋಗೋದಿಲ್ಲ. ಲೆಪ್ಟಾನ್ಸು, ಬೋಸಾನ್ಸು ಮತ್ತು ಹೀಗೆಲ್ಲ ಇರುತ್ತೆ. ಫೋಟಾನ್ ಅನ್ನೋದು ಒಂದು ಬೋಸಾನು, ಲೆಪ್ಟಾನ್ ಅನ್ನೋದು ಒಂದು ಎಲೆಕ್ಟ್ರಾನು, ಆ್ಯಂಟಿನ್ಯೂಟ್ರಿನೋ, ನ್ಯೂಟ್ರಿನೋ, ಮ್ಯೂವಾನು ಈ ಥರ ಎಲ್ಲ ಬರ್ತಾವಲ್ಲ. ಈ ಒಂದು ಸಣ್ಣ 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 ಕಣ್ಣಿಗೆ ಕಾಣದಂಥ ಆ್ಯಂಟಿನ್ಯೂಟ್ರಿನೋಗಳು ಇವು ಆ್ಯಕ್ಚುಲಿ ಈ ವರ್ಷದ ಒಂದು ನೊಬೆಲ್ ಪಾರಿತೋಷಕ ಬಂದಿದ್ದು ಯಾಕೆ ಅಂತಂದರೆ ಆಟೋ ಸೆಕೆಂಡ್ಸ್ ಎಲೆಕ್ಟ್ರಾನ್ಸನ್ನು ಯೂಸ್ ಮಾಡಿಬಿಟ್ಟು ಲೈಕ್ ಆಟೋ ಸೆಕೆಂಡ್ಸ್ ಲೈಟನ್ನು ಪ್ರೊಡ್ಯೂಸ್ ಮಾಡಿ ಎಲೆಕ್ಟ್ರಾನ್ಸ್ನ ಕ್ಯಾಪ್ಚರ್ ಮಾಡ್ತಕ್ಕಂಥ ಒಂದು ಡಿವೈಸ್ನ ಲೈಕ್ ಆ ಒಂದು ಮೆಥಡ್ನ ಕಂಡುಹಿಡಿದಿದ್ದಾರಲ್ಲ ಮೂರು ವಿಜ್ಞಾನಿಗಳು. ಸೊ ಅವರಿಗೆ, ಮೂರು ಪ್ರೊಫೆಸರ್ಗಳು, ಅವರಿಗೆ ನೊಬೆಲ್ ಪಾರಿತೋಷಕ ಬಂದಿದೆ. ಅಂದಾಗ ಇಲ್ಲಿ ಎಲಿಮೆಂಟ್ರಿ ಪಾರ್ಟಿಕಲ್ಗಳು ಇರೋದು 100% ಸತ್ಯ ಆಗುತ್ತೆ. ಕೆಲವೊಬ್ರು ಇಲ್ಲ ಆಟಮ್ಸ್ ಇರೋದಿಲ್ಲ, ಎಲೆಕ್ಟ್ರಾನ್ಸ್ ಇರೋದಿಲ್ಲ ಅಂತಾರೆ. ಇಲ್ಲ, ಅದು ಆ್ಯಕ್ಚುಲಿ ಈ ಥರ ನೊಬೆಲ್ ಬರೀ ನೊಬೆಲ್ ಬಂದ್ಬಿಟ್ಟಿದೆ ಅಂತಲ್ಲ, ಎಲಿಮೆಂಟ್ರಿ ಪಾರ್ಟಿಕಲ್ಸ್ಗಳೇ ಇಂದನೇ ನಾವು ಮಾಡಲ್ಪಟ್ಟಿರೋದು ಅಂತಂದ ಮೇಲೆ ಈ ಜಗತ್ತನ್ನೆಲ್ಲ, ಈ ಬ್ರಹ್ಮಾಂಡವನ್ನೆಲ್ಲ ಆಳ್ತಾ ಇರೋದು ಆ ಪಾರ್ಟಿಕಲ್ಸ್ಗಳು. ಆ ಪಾರ್ಟಿಕಲ್ಸ್ಗಳು ಕ್ವಾಂಟಮ್ ಫಿಸಿಕ್ಸಲ್ಲಿ ಒಂದು ಪೇಪರನ್ನು ನೀವು ಓದಿದಾಗ ಹೆಂಗೆ ಬಿಹೇವ್ ಆಗ್ತವೆ ಅಂತಂದರೆ, ಈ ಬ್ರಹ್ಮಾಂಡದಲ್ಲಿ ಈ ಈ ಈ ಥರ ಎಂಟ್ಯಾಂಗಲ್ ಆಗ್ಬಿಟ್ರೆ, ಈ ಎಲಿಮೆಂಟ್ರಿ ಪಾರ್ಟಿಕಲ್ಸ್ ಅಥವಾ ಕಾಂಪೋಸಿಟ್ ಪಾರ್ಟಿಕಲ್ಸ್ ಎಂಟ್ಯಾಂಗಲ್ ಆಗ್ಬಿಟ್ರೆ ಏನಾಗುತ್ತೆ ಅಂತಂದರೆ, ಈ ಪಾರ್ಟಿಕಲ್ಗಳು ಹಿಂಗೆ ಸ್ಪಿನ್ ಆದರೆ ಅದ್ರ ಸ್ಪಿನ್ ಚೇಂಜ್ ಆಗುತ್ತೆ, ಈ ಪಾರ್ಟಿಕಲ್ಗಳ ಮೊಮೆಂಟಮ್ ಚೇಂಜ್ ಆದರೆ ಅದರ ಮೊಮೆಂಟಮ್ ಚೇಂಜ್ ಆಗುತ್ತೆ, ಇಲ್ಲಿ ನೀವು ಮೆಷರ್ ಮಾಡಿದ್ರೆ ಅಲ್ಲಿ ಆ ಮೆಷರ್ಮೆಂಟಲ್ಲಿ ಚೇಂಜ್ ಆಗುತ್ತೆ. ಸೊ ಆ ಥರ ಐನ್ಸ್ಟೈನ್ ಮತ್ತೆ ರೋಸನ್ ಮತ್ತೆ ಪೊಡೋಲ್ಸ್ಕಿ ಅಂತ EPR paradox ಅಂತ ಕರೀತಾರೆ. ಇವರು ಮೂವರು 1935ರಲ್ಲಿ ಈ ಎಂಟ್ಯಾಂಗಲ್ಮೆಂಟ್ ಯಾಕೆ ಆಗುತ್ತಿದ್ದು, ಈ ಥರ ಎರಡು ಪಾರ್ಟಿಕಲ್ಸ್ಗಳು ಯಾಕೆ ಹಿಂಗೆ ಸೇಮ್ ಸೇಮ್ ಬಿಹೇವ್ ಮಾಡ್ತವೆ, TWINFLAME ಥರ ನಾ ಹೆಂಗೆ ಕಂಪೇರ್ ಮಾಡ್ತಿದ್ದೀನಿ ನೋಡು ಎಂಟ್ಯಾಂಗಲ್ಮೆಂಟ್, ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟಿಗೆ. ಸೊ ಯಾಕೆ ಹಿಂಗೆ ಮಾಡ್ತಿದ್ದಾವೆ ಅಂತ ಹೇಳಿ ಐನ್ಸ್ಟೈನ್ ಅವರು ಒಂದು ಕರೆದಿದ್ರು, ಇಲ್ಲ ಇದು ನಿಜ ಆಗಕ್ಕೆ ಸಾಧ್ಯ ಇಲ್ಲ, ಇದು ಕ್ಲಾಸಿಕಲ್ ಮೆಕ್ಯಾನಿಕ್ಸ್ಗೆ ಆಪೋಸಿಟ್ ಆಗುತ್ತೆ, ಅದು ಹೇಗೆ ಸಾಧ್ಯ? ಈಗ ಈಗ ಇಲ್ಲಿಂದ ತುಂಬ ಒಂದು ಕೋಟಿ ಕಿಲೋಮೀಟರ್ ಎಷ್ಟೋ ತುಂಬ ದೂರದಲ್ಲಿ ಎರಡು ಪಾರ್ಟಿಕಲ್ಗಳು ಎಂಟ್ಯಾಂಗಲ್ ಆಗಿದ್ದಾವೆ ಅಂತ ಅನ್ಕೋ, ಇಲ್ಲಿ ಒಂದು ಮೊಮೆಂಟಮ್ ಚೇಂಜ್ ಆದರೆ ಆ ಪಾರ್ಟಿಕಲ್ ಮೊಮೆಂಟಮ್ ಚೇಂಜ್ ಆಗುತ್ತೆ. ಆದರೆ ಇಲ್ಲಿ ಚೇಂಜ್ ಆಗಿದ್ದು ಆ ಪಾರ್ಟಿಕಲ್ಗೆ ಗೊತ್ತಾಗಬೇಕು, ಅಂದ್ರೆ ಗೊತ್ತಾಗ್ದಂಗೆ ಆಡ್ತಿದ್ದಾವೆ, ಏನು ಅವಕ್ಕೇನು ಜೀವ ಇದೆಯಾ, ಅವಕ್ಕೇನು ದೆವ್ವ ಇದೆಯಾ ಅದ್ರೊಳಗಡೆ? ಅದಕ್ಕೆ ಐನ್ಸ್ಟೈನ್ ಅವರು ಮಾತು ಕರೆದಿದ್ರು, it is a spooky action at a distance ಅಂತ, spooky action at a distance. But ಅವ್ರದೇ ಆದ ಸಾಪೇಕ್ಷದ ಸಿದ್ಧಾಂತದ ಪ್ರಕಾರ ಜಗತ್ತಿನಲ್ಲಿ ಇನ್ಫಾರ್ಮೇಶನ್ ಅನ್ನೋದು ಬೆಳಕಿನ ವೇಗಕ್ಕಿಂತ ಜಾಸ್ತಿ ಹೋಗಕ್ಕೆ ಸಾಧ್ಯ ಇಲ್ಲ. ಬೆಳಕಿನ ವೇಗಕ್ಕಿಂತ ಮುಂದೆ ಹೋಗತಕ್ಕಂಥ ಇಂಪಾಸಿಬಲ್. ನಿಯರ್ ಲೈಟ್ ಸ್ಪೀಡ್ ಹೋಗ್ಬೋದು, ಭವಿಷ್ಯದಲ್ಲಿ ಆ ಥರ ಬರುತ್ತೆ ಡಿವೈಸ್ಗಳು, ನಿಯರ್ ಲೈಟ್ ಸ್ಪೀಡ್ ಅಥವಾ 70% ಲೈಟ್ ಸ್ಪೀಡ್ ಹೋಗ್ಬೋದು. ಲೈಟ್ ಸ್ಪೀಡ್ಗಿಂತ ಆಚೆ ಹೋಗೋಕ್ಕೆ ಇಂಪಾಸಿಬಲ್, ಲೈಟ್ ಸ್ಪೀಡ್ ಮೀರಕ್ ಆಗೋದಿಲ್ಲ ಸಾಪೇಕ್ಷತೆ ಪ್ರಕಾರ. ಬಟ್ ಇದು ಎಷ್ಟೇ ದೂರದಲ್ಲಿದ್ರು ಕೂಡ ಆಗುತ್ತಲ್ಲ, ಅದಕ್ಕೆ ಈ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ನ ಸಾಲ್ವ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದ್ರೂ ಕೂಡ ಇದು TWINFLAME ತರನೇ ಒಂಥರ, ಅಂದ್ರೆ ರೆಫರೆನ್ಸ್ ಕೊಡ್ತಾ ಇದ್ದೀನಿ. ಈ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಹೇಳಿದ ತಕ್ಷಣ TWINFLAME ನಿಜ ಅಂತ ಹೇಳ್ತಾ ಇಲ್ಲ, ನಾನು ಒಂದು ರೆಫರೆನ್ಸ್ ಕೊಡ್ತಾ ಇದ್ದೀನಿ ಯಾವ ತರ ಟ್ವಿನ್ ಫ್ಲೇಮ್ಗಳು ಆಕ್ಟ್ ಆಗುತ್ತೆ ಅಂತ. ಸೊ ಕನ್ಕ್ಲೂಷನ್ ಮತ್ತೆ ಔಟ್ಲುಕ್ ಪಾರ್ಟಲ್ಲಿ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಜಗತ್ತಿನಲ್ಲಿ ನಮಗೆ ಗೊತ್ತಿದೆ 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 ಅಂತ ನಾವೇನು ಅನ್ಕೊಳ್ತೀವಿ ಅಥವಾ ನಾವೇನು ಭಾವಿಸಿರ್ತೀವಿ, ಯಾವುದೇ ಲೆವೆಲ್ಗೆ ಹೋಗ್ಬಿಟ್ಟು ನಾನೆಲ್ಲ ತಿಳ್ಕೊಂಡ್ಬಿಟ್ಟೆ ಅಂತ, ಅದಕ್ಕಿಂತ ಗೊತ್ತಿಲ್ಲದೆ ಇರೋದೇ ಜಾಸ್ತಿ. ನಾವೆಷ್ಟು ತಿಳ್ಕೊಂಡಷ್ಟು ನಮಗೆ ಗೊತ್ತಿಲ್ಲದೆ ಇರೋದು ಎಷ್ಟು ಜಾಸ್ತಿ ಅಂತ ಗೊತ್ತಾಗುತ್ತೆ.
ಎಷ್ಟು ಗೊತ್ತಿಲ್ಲ ಅಂತ ನಿಮಗೆ ಫೀಲ್ ಆಗ್ಬೇಕಂದ್ರೆ ಜಾಸ್ತಿ ತಿಳ್ಕೊಂತ ಹೋಗಿ, ಯಾವಾಗ ಗೊತ್ತಾಗುತ್ತೆ ಎಷ್ಟು ನಮಗೆ ಗೊತ್ತಿಲ್ಲ ಅಂತ. ಸೊ ಆದ್ದರಿಂದ ಈ ಒಂದು ಫಂಡಮೆಂಟಲ್ ನೇಚರ್ ಏನು ಮನುಷ್ಯನದು, ನಾವು ಮಾನವರಾಗಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಫಂಡಮೆಂಟಲ್ ನೇಚರ್ ಏನು ಅಂತಂದ್ರೆ ನಮ್ಮೊಳಗಿನ ಆ ಒಂದು ಪ್ಯೂರ್, ಆ ಒಂದು ಯೂನಿಫೈಡ್ ಆಗಿರ್ತಕ್ಕಂಥ ಪ್ಯೂರ್ ಆಗಿರ್ತಕ್ಕಂಥ ಸೋಲನ್ನ ಸರ್ಚ್ ಮಾಡ್ತಕ್ಕಂಥದ್ದು. ಕೆಲವೊಬ್ರು ಈ ಸೋಲ್ನ ಬೇರೆಯಲ್ಲಿ ಸರ್ಚ್ ಮಾಡಕ್ ನೋಡ್ತಾರೆ, ನನ್ನ ಸೋಲಲ್ಲಿ ಇನ್ಕಂಪ್ಲೀಟ್ನೆಸ್ ಇದೆ, ಅವ್ರು ನನ್ನ ಇದು ಮಾಡ್ತಾರಂತ. ಕೆಲವೊಬ್ಬರು ಈ ಒಂದು ಸೋಲ್ನ ನಮ್ಮೊಳಗಡೆನೆ ಸರ್ಚ್ ಮಾಡಕ್ ನೋಡ್ತಾರೆ, ನನ್ನೊಳಗಡೆ ಅದು ಇದೆಯಾ, ಎರಡು ಕಂಪ್ಲೀಟ್ನೆಸ್, ಈ ಪೂರ್ಣತೆ, ಈ ಪೂರ್ಣ ಇದೆಯಲ್ಲ, ನಾನು ಅಪೂರ್ಣ ಅಲ್ಲ ಅಂತ ಅನ್ಕೊಂಡು ಇಬ್ಬರು ಒಳಗಡೆ ಟ್ರೈ ಮಾಡಕ್ ನೋಡ್ತಾರೆ. ಆದ್ರೆ ಈ ಒಂದು ಅನ್ಕಂಡೀಷನಲ್ ಲವ್ ಅಂತಂದ್ರೆ ಹೇಗೆ ಇರುತ್ತೆ, ಇವೆಲ್ಲ ಸರ್ಚ್ ಮಾಡುವಾಗ ಯಾರಲ್ಲಿ ಅನ್ಕಂಡೀಷನಲ್ ಲವ್ ಅಂತಂದ್ರೆ ಅದು ಟ್ವಿನ್ ಫ್ಲೇಮ್ಗಳ ಕಾನ್ಸೆಪ್ಟ್ ಬರುತ್ತೆ. ಯಾಕೆ ಅಂತಂದ್ರೆ ಟ್ವಿನ್ ಫ್ಲೇಮ್ ಅಂದ್ರೆ ಹೆಂಗೆ ಅಂತಂದ್ರೆ ಅವನ ಮನಸ್ಸಿನ ಭಾವನೆ ಏನು ಅಂತ ಇವಳಿಗೆ ಅರ್ಥ ಆಗುತ್ತೆ, ಇವಳ ಕಣ್ಣಲ್ಲಿರುವ ಭಾವನೆಗೆ ತಕ್ಕಂತೆ ಅವನ ಆಕ್ಷನ್ ಆಗುತ್ತೆ. ಸೊ ಇದು ವಿತೌಟ್ ಮಾತಿನಲ್ಲಿ ನಾವು ಎಷ್ಟೊಂದು ಹೇಳ್ಬೋದು, ಬಟ್ ಈ ಟ್ವಿನ್ ಫ್ಲೇಮ್ಗಳು ಸೈಲೆನ್ಸಲ್ಲೇ ಬಿಲಿಯನ್ ಮಾತುಗಳನ್ನು ಹೇಳಿರ್ತವೆ, ಸೈಲೆನ್ಸಲ್ಲೇ ಕೇಳಲಾರದ ಟ್ರಿಲಿಯನ್ ಭಾವನೆಗಳು ಎಕ್ಸ್ಚೇಂಜ್ ಆಗಿರುತ್ತೆ. ಒಂಥರ ಟೆಲಿಪಾತಿ, ಶೇರ್ ಡ್ರೀಮ್ಸು ಈ ಥರ. ಆಮೇಲೆ ಟ್ವಿನ್ ಫ್ಲೇಮ್ಗಳಿಗೆ ಡ್ರೀಮ್ಸ್ಗಳು ಶೇರ್ ಆಗುತ್ತೆ, ಸೇಮ್ ಡ್ರೀಮ್ಸೇ ಬರುತ್ತೆ, ಇಬ್ರು ಸೇಮ್ ಡ್ರೀಮ್ಸಲ್ಲಿ ಎಂಟರ್ ಆಗಿರ್ತಾರೆ. ಸೊ ಈ ಥರ ಒಂದು ಸಿಚುವೇಶನ್ ಎಲ್ಲ ಕ್ರಿಯೇಟ್ ಆಗಿರುತ್ತೆ. ಏನೇ ಇರಲಿ, ಈ ಟ್ವಿನ್ ಫ್ಲೇಮ್ ಅನ್ನೋದು ಅತ್ಯಂತ ಪೂರ್ಣವಾಗಿ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡೋಕ್ಕೆ ಆಗದೇ ಇದ್ರೂ ಕೂಡ ಈ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಈ ಒಂದು ಅರ್ಥಪೂರ್ಣವಾದ ಕಾನ್ಸೆಪ್ಟ್ ಇದನ್ನ ಯಾರು ವಿನ್ಯಾಸ ಮಾಡಿದ್ದಾರೋ ನಂಗೆ ಗೊತ್ತಿಲ್ಲ. ಆದ್ರೆ ಈ ಒಂದು ಅರ್ಥಪೂರ್ಣವಾದ ಕಾನ್ಸೆಪ್ಟ್ ಅನ್ನ ತಗೊಂಡ್ಬಿಟ್ಟು ನಾವು ರಿಲೇಶನ್ಶಿಪ್ ಅಲ್ಲಿ ಎಷ್ಟೊಂದು ಇದನ್ನ ಅಪ್ಲೈ ಮಾಡಿದಾಗ ನಮಗೆ ಗೊತ್ತಾಗುತ್ತೆ, ಲವ್ ಅಲ್ಲಿ ಅವರು ಲವ್ ಅಲ್ಲಿ ಬಿದ್ರು, ಅವ್ರು ಲವ್ ಅಲ್ಲಿ ಬಿದ್ರು ಅಂತ. ಲವ್ ಅಲ್ಲಿ ಯಾರು ಬೀಳಕ್ಕಾಗಲ್ಲ, because love ಅಲ್ಲಿ ರೈಸ್ ಆಗೋದು ಅದೇ ಈ ಡಿವಿನಿಟಿ. ಈ ಫ್ರೀಕ್ವೆನ್ಸಿ ಏನ್ ರೈಸ್ ಆಗುತ್ತೆ ಅಂತ ಹೇಳ್ತೀನಿ, ಇದೇ ಆ ಡಿವಿನಿಟಿ. ಇದು ಆದಾಗ ಆ ಟ್ವಿನ್ ಫ್ಲೇಮ್ ಅಂತಂದ್ರೆ ಏನು ಅಂತ ಹೇಳಿ ಆ ಒಂದು ಅಭೌತಿಕ ಲೋಕದ ಅದರ ಒಂದು ಗ್ಲಿಮ್ಸ್, ಅದು ನಿಜ ಅಲ್ಲಿದ್ರು ಕೂಡ ಅದರ ಒಂದು ಗ್ಲಿಮ್ಸ್ ನಮ್ಮೊಳಗಡೆ ಕೋಲ್ಮಿಂಚಿನಂತೆ ಹಾದು ಹೋಗುತ್ತೆ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.